ಈಗಾಗಲೇ ವಿಷಯ ಅಂತ ಎಲ್ಲ ಹೇಳಿದಾರೆ ಅವರು. ನಮ್ಮ ಪಂಚಮಸಾಲಿ ಸಮಾಜದ ಹೋರಾಟ ಮೂರು ಮೂರುವರೆ ವರ್ಷದಿಂದ ನಡೆದಿದೆ. ಹೋದ ಸಲ ಅಧಿವೇಶನದೊಳಗೂ ನಾವು ಹೋರಾಟ ಮಾಡಿದೇವಿ, ಅದಕ್ಕೂ ಮೊದಲು ಮಾಡಿದ್ದೇವೆ. ತಮಗೆಲ್ಲ ಇತಿಹಾಸ ಗೊತ್ತದ, ಇತಿಹಾಸ ಹೇಳ್ಕೊತ ಕುಂಡ್ರಂಗಿಲ್ಲ ನಾನು. ಈಗ ನಾಳೆ ಬರುವ ಅಧಿವೇಶನದಲ್ಲಿ ಹತ್ತನೇ ತಾರೀಕಿಗೆ ನಮ್ಮ ಸಮಾಜದ ಹೋರಾಟ ಇದ್ದು, ನಮ್ಮ ಸಮಾಜದ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿದ್ರೆ ಒಳ್ಳೆಯದು, ಸ್ಪಂದಿಸಲಿ ಅಂತ ಹೇಳಿ ನಾವು ವಿನಂತಿಸಿಕೊಳ್ತೀವಿ. ಒಂದು ವೇಳೆ ಸ್ಪಂದಿಸದೇ ಇದ್ರೆ ನಾವು ಘೇರಾವ್ ಹಾಕಬೇಕು ಅನ್ನುವಂಥ ತಯಾರಿ ಒಳಗಿದ್ದೀವಿ. ಯಾಕಂದ್ರೆ ಈಗಾಗಲೇ ಹತ್ತು ಸಾವಿರ ಟ್ರ್ಯಾಕ್ಟರ್ಗಳು ಮತ್ತು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಕೂಡುವ ನಿರೀಕ್ಷೆ ಇದೆ. ನಮ್ಮ ಜಿಲ್ಲೆಯಿಂದ ಐದುನೂರು ಟ್ರ್ಯಾಕ್ಟರು ಎಲ್ಲ ತಾಲೂಕುಗಳು ಕೂಡಿ ಐವತ್ತರಿಂದ ಅರವತ್ತು ಸಾವಿರ ಜನ ಇಲ್ಲಿಂದ ಸಮಾಜದ ಬಾಂಧವರು ಹೋರಾಟಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇದು ಯಾಕೆಷ್ಟು ದೀರ್ಘಕ್ಕೆ ಬಿತ್ತು ಅನ್ನೋ ವಿಷಯ ತಮಗೆಲ್ಲ ಗೊತ್ತದ, ಆದ್ರೆ ಒಂದೆರಡೇ ಮಾತಿನಲ್ಲಿ ಹೇಳ್ತೀನಿ. ಹಿಂದೂ ಹೋರಾಟ ಹಿಂದೂ ಹೋರಾಟ ಮಾಡಿ ಹಿಂದಿನ ಸರ್ಕಾರ ಇದ್ದಾಗ ಅವರು ಹಿಂಗೆ ಹೇಳ್ಕೋತ ಹೇಳ್ಕೋತ ಬಂದು ತುದಿಗೆ ಬಂದು ಇದು ಅನಿವಾರ್ಯ ಆಕತೆ, ನಾವು ಕುಡ್ದೆ ಕುಡ್ಲೇಬೇಕಾಗುವ ಅನ್ನೋಂಥ ವಿಚಾರದಿಂದ ಲಾಸ್ಟಕ್ಕೆ ಎರಡು ಮೂರು ತಿಂಗಳು ಒಂದು ತಿಂಗಳು ಇರ್ತಾ ಬಂದು ಟೂ ಡಿ ಅಂತ ಹೇಳಿ ಒಂದು ಇದು ಕೊಟ್ಟರು. ಟೂ ಡಿ ಕೊಟ್ರಂದ್ರೆ ಅದು ಸಮಾಧಾನಕರ ಬಹುಮಾನ. ನಮಗೆ ಸಮಾಧಾನ ಇದ್ದೆ ಪೂರಾ ಇಲ್ಲ ಅಂದ್ರೂ ಸಹಿತ ಸಮಾಧಾನಕರ ಬಹುಮಾನ ಇತ್ತು. ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಒಂದು ಹೆಜ್ಜೆ ಮುಂದೆ ಬಂದಿದ್ರು, ನಮ್ಮನ್ನೆಲ್ಲ ಹಿಂದುಳಿದ ಲಿಸ್ಟಿನೊಳಗೆ ಬರುವಂಗೆ ಮಾಡಿದ್ರು. ಅದಕ್ಕೆ ನಾವು ಸಮಾಧಾನಕರ ಐತಿ, ಮತ್ತೆ ಮುಂದೆ ಮತ್ತೆ ಮುಂದಿನ ಹೆಚ್ಚಿನ ಬೇಡಿಕೆಗಳನ್ನು ಮುಂದೆ ಮಾಡೋಣ ಅಂತ ಹೇಳಿ ನಾವು ಒಪ್ಕೊಂಡಿದ್ದೀವಿ. ಒಪ್ಕೊಂಡ ಬಳಕನು ಅದು ಏನಾಯ್ತು, ಕೆಲವರು ರಾಜಕೀಯ ಮಾಡಿದ್ರು, ಅದ್ರೊಳಗೂ ಭಿನ್ನಾಭಿಪ್ರಾಯ ಮಾಡಿದ್ರು. ಏ ಇಲ್ಲ ಅದು ಏನು ಸರಿ ಇಲ್ಲ ಹಂಗೆ ಹಿಂಗೆ ಅಂತಂದು. ಹಿಂಗಾಗಿ ಅದು ಕೋರ್ಟಿಗೆ ಹೋಯ್ತು. ಮತ್ತೆ ಕೋರ್ಟಿಗೆ ಹೋಗಿ ಬಿದ್ದ ಬಳಿಕ ಟೂ ಡಿನೂ ಆಗ್ಲಿಲ್ಲ ನಮಗ. ನಂತರ ಸರ್ಕಾರ ಬದಲಾವಣೆ ಆಯ್ತು. ನಮ್ಮ ಜನಪ್ರತಿನಿಧಿ ಹನ್ನೆರಡು ಮಂದಿ ನಮ್ಮ ಸಮಾಜದ ಜನಪ್ರತಿನಿಧಿಗಳು ಬಂದರು. ಆಮೇಲೆ ನಮ್ಮ ಸಮಾಜದ ಅವಲಂಬಿತರಾದಂಥ ಇನ್ನೂ ಇಪ್ಪತ್ತ್ ಮೂವತ್ತು ಶಾಸಕರು ಬಂದರು. ಆ ಟೈಮ್ದಾಗ ಎಲ್ಲರಿಗೂ ಅನುಕೂಲ ಆಯ್ತು. ಮುಂದೆ ಅವ್ರು ಏನು ಹೇಳಿದ್ರು ಅವಾಗ ಹಿಂದಿನ ಹೋರಾಟ ಮಾಡುವ ಹೊತ್ನ್ಯಾಗ, ನಮ್ಮ ಸರ್ಕಾರ ಬಂದ ಇಪ್ಪತ್ನಾಲ್ಕು ತಾಸಿನೊಳಗೆ ನಾವು ಟೂ ಎನೇ ಕುಡಿಸ್ತೀವಿ, ಟೂ ಡಿ ಗಿಡಿ ಯಾವುದು ಬೇಡ ನಮಗ, ಟೂ ಎನೇ ಮಾಡ್ತೀವಿ ಅಂದ್ರು. ಫುಡ್ಡಿಗೆ ಏನು ಬೇಕಾಗೈತಿ? ಎರಡು ಕಣ್ಣ. ನಮಗೆ ಬೇಕಾದದ್ದು ಅದೇ ನೀವು ಮತ್ತೆ ಟು ಎನೇ ಕುಡಿಸಿದ್ರೆ ಭಾಳ ಚಲೋ ಆಯ್ತು. ಟು ಏನು ಟು ಡಿ ಏನು ಸವಲತ್ತುಗಳು ಬೇಕು ನಮಗಷ್ಟೇ. ಮತ್ತೊಬ್ಬರಿಗೆ ಎಲ್ಲ ಸಮಾಜಕ್ಕೆ ಸಿಗುವಂತ ಸವಲತ್ತುಗಳು ನಮ್ಮ ಸಮಾಜಕ್ಕೂ ಬೇಕಂತ ಕೇಳ್ತಾ ಇದ್ದೀವಿ. ಅದ್ರ ಬಿಟ್ರೆ ಮತ್ತೇನಿಲ್ಲ. ಈಗ ಎರಡು ಪರ್ಸೆಂಟ್ ಹೆಚ್ಚು ಮಾಡಿದಾರ, ಇದನ್ನು ತಗೊಳ್ಳೋನು. ಮತ್ತೆ ಇದ್ರೊಳಗ ಏನಾಗಿತ್ತಂದ್ರೆ ಟು ಎದೊಳಗನು ನೂರ ಐದು ಜಾತಿಗಳು ಇರೋದ್ರಿಂದ ಅಲ್ಲಿ ಭಯಂಕರ ರಶ್ ಅದ. ಇವ್ರು ಅವ್ರು ಎಲ್ಲಾ ಲೆಕ್ಕ ಹಾಕಿ ಟೂ ಡಿ ಮಾಡಿ ಟೂ ಡಿ ಒಳಗನು ಕೆಲವು ಯಾವ ಟೂ ಎದಾಗಿಲ್ಲ ಅಂತ ಎಲ್ಲಾ ಲಿಂಗಾಯತ ಸಮಾಜಗಳನ್ನು ಕೂಡಿಸಿ ಟು ಎ ಟೂ ಡಿ ಅಂತ ಹೇಳಿ ಮಾಡಿ ಒಂದು ಲೆಕ್ಕಾಚಾರ ಮಾಡಿ ಕೊಟ್ಟಿದ್ರು ಅವರು. ಅದು ಬ್ಯಾಡ ಅಂದ ಬಳಿಕ ಇದು ಟು ಎ ಮಾಡಿಸು ಮಾಡಿಸೇ ತೀರ್ತೀವಿ ಅಂತ ಹೇಳಿ ಏನು ಎದಿ ತಟ್ಟಿ ಹೇಳಿದ್ರು ನಮ್ಮ ಕಾಂಗ್ರೆಸ್ಸಿನ ಈಗಿನ ಶಾಸಕರು. ಅವಾಗೆಲ್ಲ ಅವಾಗ ಮಾಜಿನೂ ಇದ್ರು, ಕೆಲವರು ಹಾಲಿನೂ ಇದ್ರು, ಎಲ್ಲಾರು ಹೇಳಿದ್ರು ಒಂದ ತಾಸಿನ ಕುಡಿಸ್ತೀನಿ, ಇಪ್ಪತ್ನಾಲ್ಕು ತಾಸಿನ ಕುಡಿಸ್ತೀವಿ, ಒಂದ ತಿಂಗಳದಾಗ ಕುಡಿಸ್ತೀವಿ ಎಲ್ಲ ಹೇಳಿದ್ರು. ಅದ್ರ ನಂತರ ಒಂದು ಎರಡು ವರ್ಷ ಆಯ್ತನಲ್ಲ, ಹೆಚ್ಚು ಕಡಿಮೆ ಹಾ ಎರಡು ವರ್ಷ ಆಯ್ತು.
ಎರಡನೇ ವರ್ಷ ನಡೀತದೆ, ಎರಡನೇ ವರ್ಷ ನಡೀತದೆ.
ಎರಡು ವರ್ಷದಾಗ ಒಂದು ಹತ್ತು ಸರಿ ಮಾಡಿದ್ರು. ಸಿ ಎಂ ಅವ್ರು ಭೇಟಿನೇ ಕೊಡ್ಲಿಲ್ಲ ಇವ್ರಿಗೆ ಒಂದು ವರ್ಷ ತನ. ಹೋದ ವರ್ಷ ಜುಲ್ಮೆ ಮಾ ಇದ್ರೊಳಗೆ ಭೇಟಿ ಆದ ಹೊತ್ನ್ಯಾಗ ಯಾರೂ ಬಾಯಿ ತೆಗಿಲಕ್ ತಯಾರಿಲ್ಲ, ಯಾರೂ ಅಲ್ಲಿ ಕಾಂಗ್ರೆಸ್ದೊಳಗೆ ಬಸನಗೌಡ್ರು ಆಗ್ಲಕ್ ತಯಾರಿಲ್ಲ. ಬಿಜೆಪಿಯಾಗ ಹೆಂಗ ಬಸನಗೌಡರು ಸಮಾಜದ ಹೋರಾಟಕ್ಕೆ ಮುಂದಾಗಿದ್ರು, ಹಂಗ ಒಬ್ಬರು ಬಸನಗೌಡರು ಆಗ್ಲಕ್ ತಯಾರಿಲ್ಲ. ಎಲ್ಲಾರು ಹಿಂದ್ ಕೂತೆ ಹೇಳೋರು, ಅವ್ರ ಮರ್ಜಿನೇ ಕಾಯೋರು. ಈ ದೃಷ್ಟಿಯಿಂದ ಅದು ಕೆಲಸ ನಮ್ದು ಅವ್ರ ಸರ್ಕಾರಕ್ಕ ಮುಟ್ಟಿಲ್ಲ, ಒತ್ತಡ ಸರ್ಕಾರಕ್ಕೆ ಸರಿಯಾಗಿ ಮುಟ್ಟಿಲ್ಲ. ಯಾಕಂದ್ರೆ ಇವರೇ ಸಮಾಜಕ್ಕೊಂದು ಹೇಳ್ತಾರ, ಒಳಗೊಂದು ಹೇಳ್ತಾರ, ಸಮಾಜಕ್ಕೊಂದು ಹೇಳ್ತಾರ, ನಾವೆಲ್ಲ ಸಮಾಧಾನ ಮಾಡ್ತೇವಡ್ರಿ ಅಂತ ಹೇಳ್ತಾರ. ಏನ್ ಸಮಾಧಾನ ಮಾಡ್ತಾರ? ನಮಗ್ ಬೇಕಾದದ್ದು ಮೀಸಲಾತಿ. ಅದಕ್ಕೆ ಈಗಂತರೂ ಜನರ ಒತ್ತಾಯಕ್ಕ ಈ ಎಲ್ಲಾ ಶಾಸಕರು ಯಾರೂ ವಿರೋಧ ಅಂತರೂ ಮಾತಾಡೋದಿಲ್ಲ, ಕೆಲಸ ಮಾಡಂಗಿಲ್ಲ ಈ ಪರಿಸ್ಥಿತಿ ಒಳಗೆ. ಯಾಕಂದ್ರೆ ಇವರೆಲ್ಲರೂ ಸಮಾಜದ ಬೆಂಬಲದಿಂದ ಆರಿಸಿ ಬಂದಾರ. ಇವ್ರು ಎಷ್ಟೆಷ್ಟರೊಳಗೆ ಬೀಳ್ತಿದ್ರು, ಈ ಸಲ ಹೆಂಗ ಆರಿಸಿ ಬಂದ್ರು ಇಷ್ಟು ಜನ, ಮತ್ ಸಮಾಜ ಅವ್ರಿಗೆ ಎತ್ತಿ ಹಿಡ್ದೈತಿ ಅನ್ನೋದು ವಿಚಾರ ಮಾಡ್ಕೊಂಡು ಸಮಾಜದ ಕೆಲಸ ಉಳಿದ ಸಮಾಜಕ್ಕೆ ಅನ್ಯಾಯ ಮಾಡಿ ಮಾಡತ್ತ ಹೇಳಂಗಿಲ್ಲ ನಾವು. ಅದೇನೋ ನೆವ ಹೇಳ್ಕೊತ ಬರ್ತಿರ್ತಾರ. ನಮ್ಮ ಸಮಾಜಕ್ಕೆ ಏನು ಕೊಡ್ಬೇಕಾಗೈತಿ ಅಷ್ಟು ಕೊಡ್ರಿ, ಅವ್ರಿಗೆ ಸ್ವಲ್ಪ ಉದ್ಯೋಗದೊಳಗ ಶಿಕ್ಷಣದೊಳಗ ಅದಕ್ಕೆ ಅವಕಾಶ ಮಾಡಿ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ಇದು ಬಹಳ ದಿವಸದಿಂದ ಅದ. ಮತ್ ನಾವೇ ಕೇಳಲಿಲ್ಲ, ನಾವೇ ನಮ್ಮ ಅಧಿಕಾರದ ಆಸೆಕ್ಕಾಗಿ, ನಮಗ ಸ್ಥಾನಮಾನಗಳ ಆಸೆಕ್ಕಾಗಿ ನಾವು ಸುಮ್ ಬಾಯಿ ಮುಚ್ಕೊಂಡು ಕೂತ್ರ ಯಾರು ಕೊಡ್ತಾರ್ರಿ? ಅದಕ್ಕೆ ಬಸನಗೌಡ್ರು ಏನ್ ಮಾಡಿದ್ರು, ಇದು ಮುಗಿದ ನಂತರ ಸರ ಹೊಸ ಸರ್ಕಾರ ಬರ ನಾನು ಆರು ತಿಂಗಳು ಇದಕ್ಕೆ ಮೀಟಿಂಗ್ಗೆ ಬರ್ಲಿಲ್ಲ, ಅವ್ರು ಸನ್ನೆನೇ ಬರ್ಲಿಲ್ಲ. ಯಾಕಂದ್ರೆ ಸರ್ಕಾರ ಬ್ಯಾ ಆಗೈತಿ, ಮತ್ತೆ ಅಲ್ಲಿ ಹನ್ನೆರಡು ಮಂದಿ ಎಮ್ ಎಲ್ ಎಗಳು ಅದಾರ, ಮಾಡ್ತಾರ ಅಂತ ಹೇಳಿ ಅವರು ಬಿಟ್ರು. ಇವ್ರು ಯಾರೂ ಧ್ವನಿನೇ ಎತ್ತಿಲ್ಲ. ಮುಂದೆ ಸಮಾಜದವ್ರು ಎಲ್ಲರೂ ಕೂಡಿ ಬೆಳಗಾವದೊಳಗ ಇದು ಬಸನಗೌಡ್ರ ಹೊರತ ಅನಿವಾರ್ಯ ಅಂತ ಹೇಳಿ ಬಸನಗೌಡ್ರಿಗೆ ಹೋಗಿ ಸುಮ್ ಗುರುಗಳನ್ನ ಕರ್ಕೊಂಡು ಹೋಗಿ ಬಸನಗೌಡ್ರು ಕರ್ಕೊಂಡು ಮತ್ತೆ ತಿರುಗಿ ನೀವು ಎದಿಗೆ ಇದ್ರೊಳಗೆ ಸ ಹೋರಾಟದೊಳಗೆ ಭಾಗವಹಿಸದೆ ಇದ್ರೆ ನಮ್ದು ಉಳಿಗಾಲಿಲ್ಲ, ನಮ್ ಕೆಲಸ ಆಗೋದಿಲ್ಲ ಅಂತೇಳಿ ಒತ್ತಾಯ ಮಾಡಿದಾಗ ಅವ್ರು ಹೇಳಿದ್ರು, ನಾ ಇರ್ತೀನಿ, ನಾ ಅಂತೂ ವಿರೋಧ ಪಕ್ಷದಾಗ ಅದೇ ಅದೀನಿ, ನಾ ಮಾತಾಡತ್ತೀನಿ, ನೀವು ತಯಾರಾಗಿ ನಿಮ್ಮ ಸಮಾಜ, ಯಾಕಂದ್ರೆ ಸರ್ಕಾರಕ್ಕೆ ಒತ್ತಡ ಬೀಳ್ಬೇಕಂದ್ರ ಒಳಗಿದ್ದಾರ ರೂಲಿಂಗ್ದವ್ರು ಇದ್ದವ್ರೆ ಪ್ರೆಷರ್ ಮಾಡಿದ್ರೆ ಪ ಬೀಳ್ತದ. ಮತ್ ನೀವೇ ಧ್ವನಿ ಎತ್ತಲಿಲ್ಲ ಅಂದ್ರೆ ನಮಗೆ ವಿರೋಧ ಪಕ್ಷಗಳಿಗೆ ಏನು ಉತ್ತರ ಕೊಡ್ಬೇಕು, ಒಟ್ಟು ಕಳಿಸ್ತಾರ ಅವರು. ಇಟ್ಟೆ ಆಗ್ತದನ ನಾ ಇಲ್ಲ, ಕೆಲವ್ರು ಮಾಡ್ತೇವಂದ್ರು, ಕೆಲವ್ರು ಇಲ್ಲ ಅಂದ್ರು, ಏನೇನೋ ಬರ್ಲಿಲ್ಲ, ಅದು ಹಂಗಾಯ್ತು ಹಿಂಗಾಯ್ತು, ಟೂ ಡಿ ಮಾಡಿದ್ರು, ಇದು ಆಯ್ತು, ಏನೇನೋ ಹೇಳ್ಕೊತ ಕತಿ ಹೇಳ್ಕೊತ ಬಂದ್ರು. ಅದಕ್ಕೆ ಈಗ ಸಮಾಜ ಏನಾಗ್ಯದ್ರಿ, ಯಾರು ನಮ್ಮವ್ರ ಕೆಲಸ ನಮ್ಮ ಕೆಲಸ ಮಾಡ್ತಾರ, ನಮಗ್ ಪಕ್ಷ ಸಂಬಂಧ ಇಲ್ಲ ಸಮಾಜಕ್ಕೆ. ಯಾರು ನಮ್ಮ ಪ ಸಮಾಜ ಸಲುವಾಗಿ ದುಡಿತಾರ ಅವ್ರ ಬೆನ್ನೆಲುಬಾಗಿರ್ತದ. ಅದಕ್ಕ ಜನಪ್ರತಿನಿಧಿಗಳು ಮುಂದಾಗಿ ನೀವು ಮಾಡದೇ ಇದ್ರ ನಮ್ಮ ಸಮಾಜದ ಜನರ ಭಾವನೆಯೊಳಗೆ ಏನ್ ಬರ್ತದ, ಇವ್ರು ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಸ್ಥಾನಮಾನಗಳಿಗಾಗಿ ಧ್ವನಿ ಎತ್ತಂಗಿಲ್ಲ. ನಾವು ಒಂದಿನ ಬೆಳಗಾವದಾಗೆ ಹೇಳಿದೆವು ನಮ್ಮ ಲಕ್ಷ್ಮಿ ಲಕ್ಷ್ಮಿ ಅಕ್ಕ ಅವ್ರಿಗೆ, ಅಕ್ಕವ್ರ ನೀವು ಆರು ತಿಂಗಳಾಯ್ತು ಬಂದು, ಅವತ್ತ ಸವದತ್ತಿ ಒಳಗೆ ಹೇಳಿದ್ರಿ ಇಪ್ಪತ್ತ ನಾಲ್ಕು ತಾಸಿನೊಳಗೆ ನಾ ಕುಡಿಸ್ತೀನಿ ಅಣ್ಣ, ನಮ್ ಜನ ಬಹಳ ತೊಂದರೆ ಒಳಗದಾರ ಅಂತ ಹೇಳಿದ್ರಿ. ಈಗ ಗೊತ್ತಾಗ್ಲಿಲ್ಲವ, ಆರು ತಿಂಗಳಾಯ್ತು ತೊಂದರೆ ಒಳಗೆ ಇಲ್ಲವ, ಮತ್ ನಿಮಗೇನ್ ಧ್ವನಿ ಎತ್ತಲಕ್ ಆಗೋದಿಲ್ಲ? ನೀವು ಇಬ್ರು ಮಂತ್ರಿ ಅದಿರಿ, ನಮ್ಮವರು ಶಿವಾನಂದ ಪಾಟೀಲ್ರು, ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಬ್ರು ಮಂತ್ರಿಗಳು ಎಲ್ಲಾನು ಕರ್ಕೊಂಡು ಹೋಗಿ ನಿತ್ರ ನನ್ನ ಅನಿಸಿಕೆ ಒಂದ ತಾಸಿನ ಕೊಡ್ತಾರ. ಮತ್ ನೀವು ಎದ್ದೇ ನಿಂದಿರ್ಲಿಲ್ಲ, ಕೇಳಿರ್ಲಿಲ್ಲ ಅಂದ್ರ ಸಮಾಜ ಕಡೆಗಣಿಸಿ ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಹೋದ್ರ ಅವ್ರ ಯಾಕೆ ಕೊಡ್ತಾರ? ಅದಕ್ಕ ನಾ ಇಲ್ಲ ಇಲ್ರಿ ಕಾಕ ಮಾಡ್ಯಾವೆಲ್ಲ ಹಂಗ ಹಿಂಗ ಏನೋ ಹೇಳಿದ್ರು. ನನಗ ಅವ್ರಿಗೇನ್ ತೊಂದ್ರೆ ಐತೋ ಏನೋ ನನಗ್ ಗೊತ್ತಿಲ್ಲ. ಆದ್ರೆ ಈಗ ನಾ ಏನದು, ನಿಮ್ಮ ತೊಂದರೆ ಇದ್ದೇ ಇರ್ತಾವ. ಜನರು ನಿಮಗೆ ಯಾವಾಗ ಆಶೀರ್ವಾದ ಮಾಡೋಕ್ ಮಾಡ್ತಾರೆ, ಯಾವಾಗ ನಿಮಗ ಪೆಟ್ಟು ಕೊಡ್ಬೇಕು ಹೊಟ್ಟೆ ಕೊಡ್ತಾರ ಜನರು. ಆ ಜನರ ನ್ಯಾಯ ಬೇರೆನೇ ಅದ. ಯಾರು ಹೇಳಿದ್ರು ಪಕ್ಷ ಎತ್ತಿ ಹಿಡಿಬೋದು ನಿಮ್ಮನ್ನ, ಆದ್ರೆ ಜನರು ಹಂಗಿಲ್ಲ. ಜನರು ನೀವು ಕೆಲಸ ಮಾಡಿದ್ರೆ ಅಂದ್ರೆ ನಿಮ್ನ ಎತ್ತಿ ಹಿಡಿತಾರೆ. ಆ ದೃಷ್ಟಿಯಿಂದ ಇವತ್ತು ನಮ್ದು ಒಂದು ವಿನಂತಿ ಏನದ, ಎಲ್ಲಾ ಜ ಸಮಾಜದ ಶಾಸಕರು ಮತ್ತು ನಮ್ಮ ಸಮಾಜದ ಹೆಲ್ಪ್ ತಗೊಂಡು ಏನ್ ಆರಿಸಿ ಬಂದಾರ ಆ ಶಾಸಕರು ದನಿ ಕೂಡಿಸ್ಬೇಕು ಅಂತ ನಮ್ಮ ವಿನಂತಿ ಅದ. ಈಗ ಉದಾಹರಣೆಗೆ ನಾಲ್ಕಠಾಣ, ನಾಲ್ಕಠಾಣದೊಳಗ ಎಪ್ಪತ್ತ ಅರವತ್ತರಿಂದ ಎಪ್ಪತ್ತು ಸಾವಿರ ನಮ್ಮ ಓಟ್ ಅದಾವ. ಅವ್ರ ಆಶೀರ್ವಾದದಿಂದ ಇವ್ರು ಬಂದಾರ. ಯಾರೇ ಇಲ್ಲಿ ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಇಂಡಿಯಾ ಅವರು ಮತ್ತ ತಾವು ಯಾವಾಗಾದ್ರೂ ಕರ್ದ ಮೀಟಿಂಗ್ನಾಗ ಹೇಳ್ಯಾರ, ನಾವು ನಿಮ್ಮ ಸಮಾಜದ ಹೋರಾಟದೊಳಗೆ ನಾವು ನಿಮ್ಗೆ ಪ್ರತಿನಿಧಿಸ್ತೀವಿ, ನಾವು ಒತ್ತಡ ಮಾಡ್ತೀವಿ ಅಂತ ಹೇಳ್ಯಾರ. ಹಂಗ ಎಲ್ಲಾರು ಸಮಾಜದವರು, ನಾವೇನು ಉಳ್ದವ್ರದೆಲ್ಲ ಕಸದ್ ಕೊಡುವತ್ತಂತ್ರು ಹೇಳಿಲ್ಲ, ನಮಗೂ ಸ್ವಲ್ಪ ಕೊಡ್ರಿ. ನಮ್ಮಲ್ಲೇನು ಶಿಕ್ಷಣದಾಗ ಬಡವ್ರು ಅದಾರ, ಬಹಳ ಕೆಟ್ಟ ಪರಿಸ್ಥಿತಿ ಇದೆ, ಮಾಡ್ರಿ ಅಂತ ಕೇಳಾಕತ್ತೀವಿ. ಅದಕ್ಕೆ ಸುಮ್ ಸುಮ್ಮನೆ ಏನಾರ ಕತಿ ಕಟ್ಟೋದು, ಬಸನಗೌಡ್ರು ಪ ಅದಾಯ್ತು ಇದಾಯ್ತು, ಅವು ನಾವ್ ಹೆಂಗಾಯ್ತು, ನೀವು ಮಾಡ್ರಿ. ನಮ್ಮ ಅಧ್ಯಕ್ಷರು ಈಗ ಈಗ ಏನಪ್ಪ ದೇವ್ರ ಬುದ್ಧಿ ಕೊಟ್ಟಂಗೆ ಕಾಣಿಸ್ತತ್ ನನಗನ್ಸತಿ. ನಾಳೆ ಬರೋ ಹತ್ತನೇ ತಾರೀಕಿನೊಟ್ಟಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ನಾ ಬಯಸ್ತೀನಿ. ಯಾಕಂದ್ರ ನೀವೆಲ್ಲ ಹೋರಾಟ ಮಾಡಿದ್ರ ಸಮಾಜ ಎತ್ತಿ ಹಿಡಿತೈತಿ. ಸಮಾಜಕ್ಕೆ ಒಂದು ಸೊ ಗುರುಗಳು ಮಠ ಇಲ್ಲ, ಮನೆ ಇಲ್ಲ, ಎಲ್ಲಿ ಊಟ, ಎಲ್ಲಿ ನೀರು, ಯಾರ ರಾತ್ರಿ ಹೋಗ್ತಾರೋ, ಎಲ್ಲಿ ಮನ್ಯಾಗ ಮನಗ್ತಾರೋ, ಚಪ್ಪರದಾಗ ಇರ್ತಾರೋ ಗೊತ್ತಿಲ್ಲ. ನಾಲ್ಕು ವರ್ಷ ಆಯ್ತು ತಿರುಗಲಾಕತ್ತಾರ. ಮತ್ ನೀವು ಅವ್ರ ಶಾಪ್ ಹತ್ತದು ನಿಮ್ಗೆ ಈ ನಮೂನಿ ಮಾಡಿದ್ರಂದ್ರ. ಅದಕ್ಕೆ ಸಮಾಜಕ್ಕೆ ಇದೊಂದು ಕೆಲಸ ಮಾಡ್ರಿ, ಏನ್ ಶಕ್ಯ ಅದ ಅದು ಕೊಡ್ರಿ, ನಾವು ಕಸದ್ ಕೊಡ್ರಿ ಅಂತ ಹೇಳಂಗಿಲ್ಲ ಯಾರಿಗಿ. ಅದಕ್ಕೆ ನಾವೇನ್ ಮಾಡ್ಬೇಕತ್ತೀವಿ, ಈಗ ಒತ್ತಡ ಗುರುಗಳು ಇದಕ್ ಬರ್ಬೇಕಾಗೈತಿ ಪ್ರೆಸ್ ಮೀಟಿಗೆ. ಅವ್ರಿಗೆ ಅಲ್ಲಿ ಕೆಲಸದ ಒತ್ತಡ ಬಹಳ ಇರೋದ್ರಿಂದ ಲಾಸ್ಟ್ಗೆ ಬಂದು ಇಲ್ಲ ನೀವು ಮಾಡಿಬಿಡ್ರಿ, ಟೈಮ್ ಇಲ್ಲ, ಬಸವಗೌಡ್ರಿಗೆ ಬರ್ಲಕ್ ಆಗೋದಿಲ್ಲ, ನನಗೂ ಬರ್ಲಕ್ ಆಗೋದಿಲ್ಲ ಅಂತ ಅನ್ನೋದು ಅವ್ರ ಕೆಲಸದ ಒತ್ತಡದಿಂದ ಬರ್ಲಕ್ಕಾಗಿಲ್ಲ ನಮಗ್ ಹೇಳತ್ ಹೇಳ್ಯಾರ. ವಿಷಯ ಅಂದ್ರು ನಿಮಗೂ ಎಲ್ಲ ಇತಿಹಾಸದ ಗೊತ್ತದ ಪೂರಾ. ನಾವೇನ್ ಹೇಳ್ತೀವಿ, ಬರೇ ನಾಟಕ ಮಾಡಬೇಡ್ರಿ. ನಾಟಕ ಎಷ್ಟು ದಿನ ನಡೆಯುದು? ನಮ್ಗೆ ಏನ್ ಕೊಡದಿದ್ರೆ ಕೊಡ್ಲಿ, ಅವ್ರಿಗೆ ಎಷ್ಟು ಕೊಡೋದು ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ಅಂತ ಹೇಳಿ. ಅದಕ್ಕ ಸ್ಪಷ್ಟವಾಗಿ ಸರ್ಕಾರದ ತಪ್ಪ ತನ್ನಂಗಿಲ್ಲ, ನಮ್ಮ ಜನಪ್ರತಿನಿಧಿಗಳು ಒತ್ತಡದ ಹಾಕಲಾರ್ದಕ್ಕೆ ತಪ್ಪ. ಸರ ಯಾವ ಸರ್ಕಾರ ಆದ್ರೂ ಮಣಿಬೇಕಾದ್ರೆ ಜನಪ್ರತಿನಿಧಿಗಳ ಒತ್ತಡ, ಜನರು ಮಣಿಬೇಕ, ಜನಪ್ರತಿನಿಧಿ ಮಣಿಬೇಕಾದ್ರ ಪ್ರಜೆಗಳ ಒತ್ತಡ, ಇದು ಇದ್ರನ್ನೇ ಮಣಿತಾರ. ಅದಕ್ಕೆ ನಾವೇನ್ ಹೇಳಕತ್ತೀವಿ, ಇದು ಲಾಸ್ಟ್. ಎಷ್ಟು ದಿನ ಹೋರಾಟ ಮಾಡೋದು? ನಾಲ್ಕು ವರ್ಷ ಆಯ್ತ್ರಿ, ಎಷ್ಟು ದಿವಸ ಹೋರಾಟ ಮಾಡೋದು? ಇದು ಲಾಸ್ಟ್, ಕೊನೆಯದು. ಅದಕ್ಕ ಜನ ಮೊನ್ನೆ ಹೋದಿಲೆ ಹೋದ ಬೆಳಗಾವಿ ಅಧಿವೇಶನದೊಳಗ ಬಹಳ ಮುಜುಗರ ಆಗಿತ್ತು. ಈಗ ಜನ ಕೇಳದಲ್ಲ ಅಂತ ಪರಿಸ್ಥಿತಿ ಇತ್ತು. ಏನೋ ದಂದ್ಲಿ ಆಕತಿ, ಸ್ವತಃ I G ಅವರೇ ಹೇಳಿದ್ರು, ಇದಿಲ್ಲ ನೀವು ಬಿಟ್ಟು ಚಲೋ ಮಾಡಿದ್ರಿ, ಇಲ್ಲಿಗೆ ದೊಡ್ಡ ದಂಡ್ಲಿ ಆಗಿ ಅಲ್ಲೋಲ್ ಕಲ್ಲೋಲ್ ಆಕಿತ್ತು ಅಂತ ಹೇಳಿ. ಯಾಕಂದ್ರ ಜನರು ರೊಚ್ಚಿಗೆದ್ರಂದ್ರ ಕೇಳುದಿಲ್ರಿ, ಯಾರ ಮಾತು ಕೇಳುದಿಲ್ಲ, ನಾವ್ ಹೇಳಿದ್ರು ಕೇಳುದಿಲ್ಲ, ಯಾರು ಕೇಳುದಿಲ್ಲ. ಅದಕ್ಕೆ ಜನರು ಈಗ ಇದನ್ನ ಮಾವ ಭಾವನೆ ಅರ್ಥಕೊಂಡು ಸರ್ಕಾರ ಮತ್ತು ನಮ್ಮ ಜನಪ್ರತಿನಿಧಿಗಳು ಒತ್ತಡಕ್ಕೆ ಮಣಿದು ಒಂದ್ ಏನಾರೇ ಒಂದ್ ಹಾದಿ ಹುಡುಕಿರಿ, ಹಾದಿ ಹುಡುಕಿ ನಮಗೆ ಏನ್ ಶಕ್ಯ ಅದ ಅಷ್ಟು ನಿಮ್ಗ ಮಾಡ್ಲಕ್ ಶಕ್ಯ ಐತೆ ಅಟ ಮಾಡಿಕೊಡ್ರಿ ಅಂತೇಳಿ ಮನವಿ ಮಾಡ್ಕೊಳಕತ್ತೀವಿ ಅಷ್ಟೇ, ಮತ್ತೇನಿಲ್ಲ. ನಮ್ಮ ಜನರಂತರೂ ಈ ಸರಿ ಕೇಳೋದಿಲ್ಲ, ಯಾರು ಹೇಳಿದ್ರು ಕೇಳೋದಿಲ್ಲ. ಇಲ್ಲಿಂದ ಐವತ್ತು ಅರವತ್ತು ನಾವು ಅಂದಾಜು ಹೇಳೇವಿ, ಯಾವ ಊರಾಗ ಕೇಳಿದ್ರು ಎಲ್ಲಾರು ನಾವು ಬರ್ತೇವೆ ನಾವು ಬರ್ತೇವೆ ಎಲ್ಲ ಕತ್ತಿದಾರೆ. ಅದಕ್ಕೆ ನಾ ಇಲ್ಲಿಂದ ಒಂದ್ ಲಕ್ಷ ಜನ ಹೋದ್ರು ಏನು ಆಶ್ಚರ್ಯ ಇಲ್ಲ.
ನಮ್ಗೆ ಕಸದ್ ಕೊಡ್ಬೇಡ್ರಿ, ನಮ್ದು ಹಕ್ಕ ನಮ್ಗೆ ಕೊಡ್ರಿ ಅಂತ ನೀವು ಹೇಳಿದ್ರಿ.
ಹಾ
ಇದು ಟು ಡಿ ಕೊಟ್ಟಾಗ ವಿಜಯಾನಂದ ಕಾಶಪ್ಪನವರೇ ವಿರೋಧ ಮಾಡಿ ಇದು ಅಲ್ಪಸಂಖ್ಯಾತರ ಕೊಟ್ಟಿರುವಂತ ಅವ್ರದ್ದು ಕಸದ ನಮ್ಗೆ ಕೊಡಾಕ್ತೀರಿ, ನಮ್ದು ಹಕ್ಕ ಕೊಡ್ರಿ, ಬೇರೆಯವ್ರ ಕಸದ ನಾವು ಕೊಡ್ರಿ ಅಂತ ನಾವು ಎಂದೂ ಕೇಳಿಲ್ಲ.
ಹಾ ಹ್ಮ್
ಹಂಗಾಗಿ ನಾ ಇದಕ್ಕೆ ವಿರೋಧಿಸ್ತೀನಿ ಅಂತ ಹೇಳಿ ವಿರೋಧ ಮಾಡಿ ಹೊರಗೆ ಹೋಗಿದ್ರು ಅಂತ ವಿಷಯ ಗೊತ್ತೈತಿ.
ಹ್ಮ್
ಮತ್ತೆ ಒಂದ್ ಕಡೆ ನೀವು ಕಸದ್ ಕೊಡಬಾರ್ರಿ ಏನಾಗ್ತೀರಿ, ಒಂದ್ ಕಡೆ ಅವರೇ ಟು ಡಿ ನೀವು ಟು ಡಿ ಟು ಡಿ ಕೊಟ್ಟು ನಾವು ನಮ್ ಸ್ಯಾಟಿಸ್ಫ್ಯಾಕ್ಷನ್ ಅದ ಅಂತ ಹೇಳಿದ್ರಿ. ಯಾವ್ದು ಸರಿ?
ಅಲ್ಲ ಸರ್, ನಾವು ಸಮಾಜದಿಂದ ಅದನ್ನ ಹೇಳ್ದಿಲ್ಲ, ಕಾಶಪ್ಪನವ್ರ ಪಕ್ಷದ ಪರವಾಗಿ ಅದನ್ನ ಅವ್ರದ್ದು ಕಸದ್ ಕೊಡ್ಬೇಡ್ರ ಅಂತ ಅವ್ರಿಗೇನೋ ಆ ಸಮಾಜದ ಮೇಲೆ ಕಳಕಳಿ ಇರಬೇಕು, ಅದಕ್ಕೆ ಹೇಳಿರ್ಬೇಕು. ನಾವು ಕಸದ್ ಕೊಡುವತ್ತ ಅನ್ನೋದಿಲ್ಲ. ಯಾಕಂದ್ರ ಸರ್ಕಾರಕ್ಕೆ ಒಂದು ಲೆಕ್ಕ ಅದ, ಅದು ಅವ್ರಿಗೆ ಎಷ್ಟು ಪರ್ಸೆಂಟ್ ಡಿ ಡಿ ಇದು ಸ ಕೊಟ್ಟಾರ, ಇದು ಇದು ಹೆಚ್ಚುವರಿ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರೊಳಗ ಕಟ್ ಮಾಡಿ ಕೊಟ್ಟಾರ. ಅದು ಗೌರ್ಮೆಂಟ್ ಗೊತ್ತಾ ಯಾ ನೀ ಯಾವ ರೀತಿ ಮಾಡ್ಬೇಕು ಅನ್ನೋದು. ನಮಗೇನು ಗೊತ್ತಾ? ನಾವು ಅವ್ರದ್ದು ಕಸದ್ ಕೊಡು ಇವ್ರದ್ದು ಕಸದ್ ಕೊಡು ಅಂದಿಲ್ಲ ನಾವು. ಅವರು ಅದು ಹೆಚ್ಚುವರಿ ಅದ, ಅದು ಅಲ್ಲಿ ಮೂರು ಕಡೆ ಇದು ಅದಾರ, ಅವ್ರಿಗೆ ಅವಕಾಶ ಅದ. ಅದಕ್ಕೆ ಇದು ಅವಕಾಶ ಇಲ್ಲ, ಇದು ಎಂದೂ ಯೂಸ್ ಆಗಿಲ್ಲ. ಇದ್ರೊಳಗಿಂದ ನಾಲ್ಕು ಪರ್ಸೆಂಟ್ ಅಂತ ಹೇಳಿ ಇದ್ರ ತೆಗೆದು ಕೊಟ್ಟಿದಾರ ಅಂತ ನಮಗ್ ಮಾಹಿತಿ ಐತಿ ಇಟ್ಟೆ. ನಾ ಕೋರ್ಟಿನೊಳಗೆ ನೋಡ್ರಿ, ಅದು ಕೋರ್ಟ್ ಎಲ್ಲ ನೆಪ, ಕುಂಟು ನೆಪ.
ಅದು ಕೋರ್ಟ್ ಒಳಗೆ ಬಿತ್ತು ಯಾಕಂದ್ರೆ ಅವ್ರು ಕಾನೂನುವಾಗಿ ಸರಿ ಇದ್ರೆ ಬಿತ್ತು ಯಾಕೆ?
ಯಾಕಂತ ಕೇಳ್ರಿ, ಕೋರ್ಟಿಂದ ಅಭಿಮ ಇದು ಹೇಳ್ತೀನಿ ನಿಮಗ. ಬೊಮ್ಮಾಯಿಯವರು ಕೋರ್ಟ್ನಾಗ ಅಂತ ಹೇಳ್ತಿದ್ರು, ಇವ್ರು ಎಲ್ಲ ಕಾಶಪ್ಪನವರು ಜಿನ್ನಾ ಜಗಾಡ್ತಿದ್ರು, ಕೋರ್ಟ್ನಾಗ ಐತಿ ಕೋರ್ಟ್ನಾಗ ಐತಿ ಅಂತ ಹೇಳ್ತಿದ್ರು. ರಾತಾರಾತ್ರಿ ಆ ಇವ್ರಿಗೆ ಅಡ್ವೊಕೇಟ್ ಜನರಲ್ ಅವ್ರಿಗೆ ಹೇಳಿ ರಾತಾರಾತ್ರಿ ತರಿಸಿ ರಾ ಮರ್ದನ ತೆಗೆದ್ರು. ಈಗೂ ಸರ್ಕಾರದ ಹಂಗೆ ಅದ. ಈ ಸರ್ಕಾರದವರು ಮಾಡಿಸಿದ್ದೇ ಅದ ಕೋರ್ಟಿಗೆ, ಇವರೇ ಕಳ್ಸಿದ್ದದ. ಈಗ ಇವ್ರು ಮನಸ್ಸು ಮಾಡಿದ್ರ ಒಂದು ತಾಸಿನಾಗ ತೆಗಿತಾರ ಕೋರ್ಟ್. ಕೋರ್ಟಿನ ಏನು ಪ್ರಶ್ನೆನೇ ಇಲ್ಲ. ಸುಮ್ಮ ಅದು ಅಡಗಲ್ಲ, ಅಡ್ಡ ಹಾಕ್ಲಕ್ಕ ಒಂದು ಹಾದಿ. ಅದಕ್ಕೆ ಸುಮ್ ಸುಮ್ಮನೆ ಅವ್ರು ಕಸದ್ ಕೊಡುವ ಅನ್ನಂಗಿಲ್ರಿ. ಇವ್ರು ಜಗಳ ಹಚ್ಚೋ ಸಲುವಾಗಿ ಅದನ್ನೆಲ್ಲ ಎಬ್ಸ್ತಾರ. ಈ ಕಾಶಪ್ಪನವ್ರಿಗೆ ಎಲ್ಲಿ ಕಳ್ಕಳಿ ಬತ್ತ ಯಾರು ಗೊತ್ತ್ರಿ? ಸಮಾಜದ್ದು ರಾಷ್ಟ್ರೀಯ ಅಧ್ಯಕ್ಷ ಅಂತ ಹೇಳ್ತಾರ. ನಮಗೇನ್ ಮಾಡೋದು, ಅದು ಕುಡಿದ್ರು ನಾವು ಕಸ್ಕೊಂಡಿಲ್ಲಲ್ಲ, ಸರ್ಕಾರ ಕೊಟ್ಟೈತಿ, ಅದಕ್ಕೊಂದು ನೇಮ್ ಮಾಡಿ ಕೊಟ್ಟಾರ. ಅದಕ್ಕೆ ಅವ್ರು ಯಾಕೆ ಹೇಳಿದ್ರು ಬಿಟ್ಟಿದ್ರು ಗೊತ್ತಿಲ್ಲ. ಆದ್ರೆ ಈಗ ಅವ್ರಿಗೆ ಪರಿವರ್ತನೆ ಆಗಿರ್ಬೋದು.
ಪಂಚಸೇನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶರಣಬಸಪ್ಪ ಗಣಶೆಟ್ಟಿ ಅವರಿಂದ ಒಂದು.
ತಾರೀಕಿಗೆ ಏನಿಲ್ಲ, ನಾವೆಲ್ಲ ಸಮಾಜ ಈ ಟ್ರ್ಯಾಕ್ಟರ್ಗಳು ರ್ಯಾಲಿ ಇದು ಎಲ್ಲ ಜನ ಸಮ ಕೂಡ್ತದ ಒಂದ್ ಕಡೆ. ಅವ್ರು ಬಂದು ಸ್ಪ ಮಾತಾಡಿ ಚರ್ಚೆ ಮಾಡ್ಲಕ್ಕ ಅವಕಾಶಗಳನ್ನ ಮಾಡಿದ್ರಂದ್ರ ಕೊಡ್ತೇವಿ, ಮಾತಾಡ್ತೀವಿ, ಬಗೆಹರಿಸತ್ತಂದ್ರ ಬಗೆಹರಿಸ್ಕೋತೀವಿ. ಅವರು ಉದ್ದಟತನದ ಮಾತಾಡಿ ಹೋದ್ರಂದ್ರ ಜನ ಕೇಳುದಿಲ್ಲ. ನಾವು ನೋಡ್ತೀವಿ, ಕೇಳ್ತೀವಿ, ಅಲ್ಲಿ ನಡಿತೀವಿ, ಹತ್ತಿಕ್ತೀವಿ, ಪೊಲೀಸರನ್ನ ಹಚ್ಚಿ ಈ ನಿಮಗ ಅಲ್ಲಿ ಬರಬೇಡ ಅಂತ ಹೇಳಿ ತಾಕೀತ್ ಮಾಡ್ತೀವಿ ಅಂದ್ರೆ ಕೇಳುದಿಲ್ಲ. ಅದು ಯಾವ ಬೆದರಿಕೆಗೂ ಅನ್ಸೋದಿಲ್ಲ ಜನ. ಏನಾಗ್ತದ ಆಗ್ಲೇನು ಅಂತ ನಿರ್ಣಯಕ್ಕೆ ಬಂದಾರ.
ಬೆಳಗಾವಿಯಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ಮಾಡಿದ್ರೆ ಎಲ್ಲಿ?
ಹಾ,
ಕಿತ್ತೂರು ಚೆನ್ನಮ್ಮ ಸರ್ಕಲ್, ಗಾಂಧಿ ಭವನ.
ಇಲ್ಲ, ಆ ಇದ್ರ ಹತ್ರ ಒಂದ್ ಜಾಗ ಫಿಕ್ಸ್ ಮಾಡಿದಾರೆ, ಸುವರ್ಣ ಸೌಧದ ಹತ್ರ ಅಲ್ಲಿ ಸಮೀಪದೊಳಗೆ ಜಾಗ ಫಿಕ್ಸ್ ಮಾಡ್ಯಾರ. ಅಲ್ಲಿ ಹತ್ತು ಸಾವಿರ ಗಟ್ಲೆ ಟ್ರ್ಯಾಕ್ಟರ್ ಬರ್ಬೇಕಲ್ರಿ. ಇನ್ನೂ ಹಾದಿ ಒಳಗೆ ಅಲ್ಲಿ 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 ತಡಿತೀವಿ ಅಂತ ಬೆದರಿಕೆ ಹಾಕ್ಲಕತ್ತಾರ. ಹಾದಿಕೆ ಒಳಗೆ ಬೆದರಿಕೆ ಹಾಕಿದ್ರಂದ್ರ ಆ ಟ್ರ್ಯಾಕ್ಟರ್ದವ್ರು ಅಲ್ಲೇ ಟೆಂಟ್ ಹೊಡೆದು ಅಲ್ಲೇ ರೋಡ್ ಮೇಲೆ ಬಂದ್ ಮಾಡಿ ಅಲ್ಲೇ ಅಡಿಗೆ ಮಾಡ್ಕೊಂಡು ಅಲ್ಲೇ ಇರೋದು ಅಂತ ಅವ್ರು ಡಿಸೈಡ್ ಮಾಡ್ಯಾರ. ಯಾವ್ಯಾವ ಬರೋ ಹಾದಿಗಳ ತಡಿಬೇಕಂತ ಪ್ಲಾನ್ ಮಾಡ್ಲಕತ್ತಾರ ಅವರು. ಏನ್ ಮಾಡಿದ್ರು ಉಗ್ರ ಹೋರಾಟ ಆಕತ್ತ.
ಮೊದಲನೇ ದಿನ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಹೋರಾಟ ನಿರಂತರ ಇರ್ತದೆ.
ಹಾ, ಸ್ಪಂದನೆ ಮಾಡದೇ ಇದ್ರ ಆಕತಿ. ಸ್ಪಂದನೆ ಮಾಡಿದ್ರ ನಾವು ಮಾನವೀಯತೆಯಿಂದ ಅವ್ರಿಗೆಲ್ಲ ಮಾಡ್ಕೊಂಡು ಕೇಳಾಕ ಒಬ್ಬರು ಇದ್ರು ನಮ್ಮ ಶಾಸಕರಿಗೆ.
ಎಷ್ಟು ದಿನ ಹೋರಾಟ ರೂಪುರೇಷೆ, ಎಷ್ಟು ದಿನ ಹೋರಾಟ?
ಹಾ, ಈಗ ಅದು ಎಷ್ಟು ದಿನದ ಅನ್ನೋದು ನಿರ್ಣಯ ಇಲ್ಲ, ಇದು ಮುಗಿಯುತನ ಹೋರಾಟ ಇಷ್ಟೇ ನಡೀದೆ.
ಸಿಗೋರಿಗೆ ನಡೆಯೋದು ಸಿಗೋರಿಗೆ ನಡಿ.
ಯಾರನ್ನ ಹೊರ ಹಾಕ್ತಾರ್ರಿ? ಹಾ, ಯಾ ಯಾರನ್ನ ಕಾಂಗ್ರೆಸ್ ಇಂದ ಹೊರ ಹಾಕ್ತಾರ್ರಿ ಅವ್ರು?
ಸಮಾಜ
ಸಂಘಟನೆಯಿಂದ ಸಂಘಟನೆಯಿಂದ ಹೊರ ಹಾಕ ಅವ್ರು ಯಾರ್ರಿ? ಜನ ಇದೆ, ಸಮಾಜ ಇದೆಯಲ್ಲ, ಸಮಾಜ ಒಪ್ಕೊಂಡಿದೆ.
ಸಮಾಜ ಸಮಾಜ
ಈಗ ಸಮಾಜ ಅವ್ರು ಹೊರಗೆ ಹಾಕ್ಲಾಕ್ ನಿಂತಾರ, ಮತ್ತೆ ಮಂದಿ ಅವ್ರು ಯಾರು ಹೊರಗೆ ಹಾಕ್ತಾರ? ತಾನೇ ರಿಸೈ ರಿಸೈನ್ ನೋಡ್ರಿ, ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಆತ್ಮ ಇದು ಇತ್ತಂದ್ರ ಏನರೇ ಕಾಗದ ಹರಿದು ಹಾಕಿ ರಾಜಾನ ರಾಜಾನೆ ಬರ್ದು ಹೋಗೋದು ಹೋಗ್ಯಾರ. ಮತ್ ತಿರುಗಿ ನಾ ಅದೇನೈತಿ ಹೇಳ್ತಾರ, ನಾ ತೆಗಿತೀನಿ ಅಂತ ಹೇಳ್ತಾರ. ಜನ ಸಮಾಜ ಒಪ್ಪಬೇಕಲ್ರಿ.
ಪಂಚಮಸಾಲಿಯವ್ರೇ ಅವ್ರನ್ನೇ ಹೊರಗೆ ರೆಡಿ ಆಗ್ಯಾರ.
ಈಗ ನಿಮ್ ಸಮಾಜದಲ್ಲೇ ಮುಖಂಡರುಗಳನ್ನ ನೀವು ಮೊದ್ಲೇ ಹೇಳಿದ್ರಿ, ಒಗ್ಗಟ್ಟಿಲ್ಲ, ಈ ತರ ಅಧಿಕಾರ ಅಥವಾ ಪಕ್ಷ ನಿಷ್ಠೆಗೋಸ್ಕರ ಸಮಾಜನ ಮರೀತಾ ಇದಾರೆ.
ಹೌದು.
ಈಗ ನೀವು ಒಂದೊಂದು ಈಗ ಯತ್ನಾಳ್ ಜೊತೆ ಒಂದು ಹತ್ತು ಜನ ಇದ್ದಾರೆ, ಆ ಕಡೆ ಕಾಶಪ್ಪನ ಜೊತೆ ಒಂದು ಹತ್ತು ಜನ, ನಿಮ್ ಹೋರಾಟನೇ ಡಿವೈಡ್ ಆಗೋಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನ ಸರ್ಕಾರಗಳಾಗ್ಲಿ ಆಡಳಿತ ಪಕ್ಷಗಳಾಗ್ಲಿ ಅದನ್ನ ಚೆನ್ನಾಗಿ ಬಳಸ್ಕೊಳ್ತಿದ್ದಾರೆ.
ಹೌದು.
ಈಗ ನಿಮ್ ಸಮಾಜನ ಒಂದ್ಗೂಡಿಸ್ಲಿಕ್ಕೆ ನೀವೇನಾದ್ರು ಪ್ರಯತ್ನ ಮಾಡ್ತಿದ್ದೀರಾ? ಸಮಾಜದ ಮುಖಂಡರುಗಳು ಏನಾದ್ರು ಪ್ರಯತ್ನ ಮಾಡ್ತಿದಾರಾ ಒಂದು ವೇದಿಕೆಗೆ ತರ್ಲಿಕ್ಕೆ ಮುಖಂಡರು?
ಈಗ ಸರ ಸಮಾಜ ಏನ, ಸಮಾಜದೊಳಗ ಅಧಿಕಾರ ಅಂದ್ರ ಜನಪ್ರತಿನಿಧಿಗಳ ರಹಿತ ಒಂದು ಸಂಘಟನೆ ಆಗಿ ಆಗ್ಲಕತ್ತಿದೆ. ಅಂದ್ರ ಅವ್ರಿಗೆ ಅಧಿಕಾರ ಇಲ್ಲ ಯಾವುದು. ಅಧಿಕಾರಿಗಳು ಇವು ಒಂದೊಂದು ಅಧಿಕಾರ ನಾಶಕ್ಕಾಗಿ ಹೆಂಗ್ ಬೇಕಾದಂಗ ಮಾತಾಡ್ತಾರ. ಅದಕ್ಕೆ ಸಮಾಜದೊಳಗ ಹಿರಿಯರು ಒಂದು ಯೋಚನೆ ಮಾಡ್ತಾ ಇದ್ದಾರೆ. ನಾವು ಯಾವ ರೀತಿ ಮಾಡಿದ್ರು ನಮ್ಮ ಕೆಲಸ ಯಾರು ಮಾಡ್ತಾರ ಅವ್ರ ಬೆನ್ನೆಲುಬಾಗಿ ಇರೋರು ಸಮಾಜ. ನಾವ್ ಯಾರ್ದು ಕಾಂಗ್ರೆಸ್ನಾಗಿದ್ದವ್ರದ್ದು ಅವ್ರ ಬೆನ್ನೆಲುಬಾಗಿ, ಬಿ ಬಿಜೆಪಿ ಇದ್ದವ್ರ ಬೆನ್ನೆಲುಬಾಗಿ ಇರಂಗಿಲ್ಲ. ಸಮಾಜ ಏನಿರ್ತದ, ಸಮಾಜದ ಕೆಲಸ ಯಾರು ಮಾಡ್ತಾರ ಅವ್ರ ಬೆನ್ನೆಲುಬಾಗಿ ಇರ್ತಾರ. ಅವ್ರು ಅವ್ರು ಅವ್ರ ಲೆಕ್ಕಕ್ಕೆ ತಗೊಳ್ಬಾರ್ದಂತ ಬಿಟ್ಟೇವಿ. ಈಗ ನಾಳೆ ಅಧಿವೇಶನದೊಳಗ ಅವ್ರಿಗೆ ನಿಟ್ಟೂರು ಮಾಡಿ ಫೈನಲ್ ಮಾಡಿಬಿಡ್ತೈತೆ. ನೀವು ಹೋಗುದಿದ್ರ ಮಾತಾಡಂಗಿದ್ರ ಅಧಿವೇಶನದ ಕಾಲಿಡು, ಇಲ್ಲಿಕಂದ್ರ ಹೋಗ್ಬೇಡ.
ಸಮಾಜ ಕೆಲವು ರಾಜಕಾರಣಿಗಳು ಮತ್ತೆ ಸ್ವಾಮಿಗಳ ಹಿಂದೆ ಬಿದ್ದು ದಿಕ್ತೋಚದಂತ ಆಗಿದೆ.
ಇಲ್ಲ, ಹಂಗೇನು ನಮ್ಮ ಸ್ವಾಮಿಗಳೇನ್ ಹಂಗ ಮಾಡಿಲ್ಲ, ಸಮಾಜ ಸಲುವಾಗಿ ದುಡಿಲಕತ್ತಾರ. ಉಳಿದ ಸ್ವಾಮಿಗಳ ಬಗ್ಗೆ ನಾ ಮಾತಾಡ
ಆದ್ರೆ ಅವ್ರು ಸಮಾಜಕ್ಕಾಗಿ ಮಾಡ್ತಿದ್ದಾರೆ, ಬಟ್ ರಾಜಕೀಯ ವ್ಯಕ್ತಿಗಳ ಬೆನ್ ಬಿದ್ದಿದ್ದಾರೆ.
ಹ್ಮ್ ಅದೇ ರೀ
ಅದೇನಾಗುತ್ತೆ, ಕೆಲವೊಂದಷ್ಟು ಜನಕ್ಕೆ ವಿರೋಧ ಆಗತ್ತೆ, ರಾಜಕೀಯ ಕಾರಣಕ್ಕೆ ಸಹಿಸ್ಕೊಳ್ಳಲ್ಲ, ಇದಕ್ಕಾಗಿ ಹೋರಾಟ ಹೊಡಿತಾರೆ.
ಸರ್. ಸರ್, ಅದೇನಾಗಿದೆ ಅಂದ್ರ ಸ್ವಾಮಿಗಳದು ತಪ್ಪಿಲ್ಲ. ಸ್ವಾಮಿಗಳಿಗೆ ಏನೇನೋ ಹೇಳಿ ಅವ್ರಿಗೆ ಹೇಳಿ ಅವ್ರು ನಿನ್ನ ಉನ್ನತ ಮಟ್ಟಕ್ಕೆ ಒಯ್ತೀನಿ ಒಯ್ತೀನಿ ಅನ್ನೋಣ, ಇವರು ನಿನ್ನ ಮುಖ್ಯಮಂತ್ರಿ ಮಾಡ್ತೀನಿ ಅದು ಮಾಡ್ತೀನಿ ಅಂತ ಸ್ವಾಮಿಗಳು ಹೇಳ್ಕೊತ ಹೊಂಟಿದ್ದಾರೆ. ಅವ್ರವ್ರ ಅಡ್ಜಸ್ಟ್ಮೆಂಟ್ ರೀ ಅದು, ನಮಗೇನು ಇವು ಸಮಾಜಕ್ಕೆ ಏನು ಸಂಬಂಧ ಇಲ್ಲ.
ಅದು ಸಮಾಜಕ್ಕೆ ಎಫೆಕ್ಟ್ ಆಗ್ತದೆ.
ಹಾಗೆ ಸಮಾಜಕ್ಕೆ ಎಫೆಕ್ಟ್ ಹಾಕೋತ ಬಂದದ. ಈಗ ಹಿನ್ನೆಲೆ ಆಗೋದು ಹಿನ್ನಡೆ ಆಗೋದು ಅದರಿಂದನೇ ಹಾಕೋತ ಬಂದದ. ಯಾಕಂದ್ರೆ ಮೊದಲ
ಈಗ ಅದಕ್ಕೆ ನೀವು ರಾಜಕೀಯ ಅತೀತವಾದ ಒಂದು ಹೋರಾಟನ ಆರಂಭಿಸಿದ್ರೆ ನಿಮ್ಗೆ ಇವತ್ತೆಲ್ಲ ನಾಳೆ ಸಕ್ಸಸ್ ಆಗ್ಬೋದು.
ಹಾ ಹಾ ಕರೆಕ್ಟ್ ರೀ. ಈಗ ಸರ
ಆದ್ರೆ ನೀವು ರಾಜಕೀಯ ಬೆನ್ನತ್ತಿದ್ರೆ ಹೋರಾಟ ಸಕ್ಸಸ್ ಆಗುತ್ತೆ.
ಹಾ ಆಗುದಿಲ್ಲ. Correct sir. ಈಗ ಉದಾಹರಣೆಗಾಗಿ ಮೊದಲ ಪಾದಯಾತ್ರೆ ಚಾಲೂ ಮಾಡುವ ಹೊತ್ನ್ಯಾಗ ನಿರಾಣಿ ಅವರೇ ಮುತುವರ್ಜಿ ವಹಿಸಿ ಮಾಡಿದ್ರು. ತಾವು ಮಂತ್ರಿ ಆದ್ರೂಪ್ಲೆ ಪಾದಯಾತ್ರೆ ಕ್ಯಾನ್ಸಲ್ ಅಂತ ಹೇಳಿ ಹೇಳಿದ್ರು. ಅದ್ರ ನಂತರ ಈಗ ಮೂರು ವರ್ಷದ ಮೇಲೆ ಅವ್ರಿಗೆ ಪರಿವರ್ತನೆ ಆಗ್ಯದ, ಅವ್ರಿಗೆ ಆಗ್ಯದ. ನಾ ಸಮಾಜದ ವಿರುದ್ಧ ಏನ್ ಮಾಡಿದ್ನಿ, ಏನ್ ನನಗೆ ಪ್ರತಿಫಲ ಜ ಸಮಾಜ ಕೊಡ್ತು ಗೊತ್ತಾಗ್ಯದ. ಈಗ ಅವರು ಸಮಾಜದ ಪರವಾಗಿ ಮಾತಾಡ್ತಾ ಇದ್ದಾರೆ. ಅದು ಸ್ವಲ್ಪ ಟೈಮ್ ಆಗ್ತದೆ ಹಂಗೆ.
ಅದೇ ಅವ್ರಿಗೇನೀಗ ಅವಕಾಶ ಇಲ್ಲ, ಈಗ ಸಮಾಜದ ಪರವಾಗಿ ಮಾತಾಡಿ ಮತ್ತೆ ಅಧಿಕಾರ ಬಂತಾರೆ.
ಅದು ಸ್ವಭಾವಕ್ಕೆ ಏನ್ ಮಾಡಕ್ಕಾಗತ್ತೆ?
ಈ ಕಡೆ ಯತ್ನಾಳ್ ಅವರು ಹಂಗೆ, ಅವ್ರು ಇವತ್ತು ರಾಜಕೀಯ
ಇಲ್ಲ ಇಲ್ಲ
ಏ
ಭೂಮಿ ಬೇಕಾಗಿದೆ ನಿಮ್ ಸಮಾಜ.
ಅಲ್ಲ ಸರ, ನೀವು ಯತ್ನ ಯತ್ನಾಳರು ಹಂಗೆ ಎಲ್ಲಕ್ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ಅವರು ಅವ್ರು ಅಲ್ಲಿ ಏನಾರ ಇಲ್ಲಿ ಏ ನಿಮ್ರ ಎಲ್ಲಾರು ಮಾತಾಡ್ಬೇಡ್ರಿ ನೋಡಿ, ಎಲ್ಲಾರು ಮಾತಾಡ್ಬೇಡ್ರಿ, ಎಲ್ಲಾರು ಮಾತಾಡ್ಬಾರ್ದು ಅವ್ರು ಮಾತಾಡ್ಬಾರ್ದು ನೋಡ್ರಿ.
ಯತ್ನಾಳ ಹುಲಿ ನೀರು.
ಅವರು ಪಕ್ಷದೊಳಗೆ ಏನೇ ಇರ್ಲಿ, ಪಕ್ಷದ ಸಂಬಂಧ ಇಲ್ಲ, ಸಮಾಜದ ಕೆಲಸ ಮಾಡ್ತಾರ, ಸಮಾಜಕ್ಕೆ ಗಟ್ಟಿಯಾಗಿ ನಿಂತಾರ ಹೇಳಿ ಸಮಾಜ ಅವ್ರ ಹಿಂದದ.
ಈಗ ಸಮಾಜದ ಪರವಾಗಿ ನಿಂತಾರೆ, ಅದೇ ನಿಮ್ ಸಮಾಜದ ಮತ್ತೊಬ್ಬ ಲೀಡರ್ ಇಲ್ಲ ವೇದಿಕೆಗೆ.
ಹ್ಮ್ ಅಲ್ರಿ, ಹಿಗ್ಗಾಮುಗ್ಗ ಎದಕ್ ಬೈತಾರ್ರಿ ಅವ್ರ?
ಅದೇ ಅವ್ರು ಇವ್ರಿಗೆ ಬೈತಾರೆ, ಇವ್ರು ಅವ್ರಿಗೆ ಬೈತಾರೆ.
ಏನ್ರಿ ಅಪ ಹಂಗ ಹಂಗಿಲ್ಲ.
ಹಂಗಾಗಿ ನಿಮ್ ವೇದಿಕೆ ಎಲ್ಲರಿಂದ ಭರ್ತಿ ಆಗ್ತಾ ಇಲ್ಲ, ಖಾಲಿ ಆಗ್ತಾ ಇಲ್ಲ.
ಅಲ್ಲ, ನೀವು ಮಾತಾಡಿದ್ರೇನು ಮಾಡ್ತೀರೇನು ಅಂತ ಬೈತಾರ. ನೀವು ಮಾತಾಡಿದ್ರಿ ಇಪ್ಪತ್ನಾಲ್ಕು ತಾಸಿನೊಳಗೆ ಕೊಡ್ತೇವೆ ಅಂತ ಹೇಳಿ. ಬಿಜೆಪಿ ಸರ್ಕಾರ ಇದ್ದಾಗ ಏನ್ ಮಾತಾಡ್ತಿದ್ದು, ಧ್ವನಿ ಏನು ಬರ್ತಿತ್ತು ನಿಮ್ದು?
ಅವು ಏನಾಗಿದಾವೆ, ರಾಜಕೀಯ ಟೀಕೆಗಳಾಗಿದ್ದಾವೆ.
ಹಾ ಹಾ ಹ್ಮ್
ಅವ್ರು ಯತ್ನಾಳ್ ಅವರು ಸಮಾಜದ ಹಿತದೃಷ್ಟಿಯಿಂದ ಮಾತಾಡಿದ್ರು, ಅದು ರಾಜಕೀಯ ಸ್ವರೂಪ ಪಡೆಯುತ್ತೆ, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಈಗ ನೀವು ಆ ತರ ಪಕ್ಷಾತೀತವಾದ ಹೋರಾಟ ರೂಪಿಸಿ ಮಾತ್ರ ಪಕ್ಷಾತೀತ ಹೋರಾಟ
ಸರ್, ನಾವೀಗೇನಲ್ಲ, ಒಂದ್ ಮಿನಿಟ್, ನಾ ಈಗ ಅವಾಗ ಹೆಂಗ ಬಸನಗೌಡ್ರಿಗೆ ತಮ್ಮ ಸ್ವಪಕ್ಷನ ಸ್ವ ಮುಖ್ಯಮಂತ್ರಿನ ವಿರೋಧ ಹಾಕೊಂಡು ಮಾಡಿದ್ರು, ಇವರು ಹಂಗ ಗಟ್ಟಿ ಆಗಲಿ, ಒಂದ್ ಸ್ವಲ್ಪ ಹೋಗಿ ನಿಂದ್ರಲ್ಲಿ ಧ್ವನಿ ಎತ್ಲಿ. ಅವಾಗ ಇವ್ರಿಗೆ ಹೆಂಗ ಬಸನಗೌಡ್ರಿಗೆ ಒಬ್ಬರು ಒಂದ ಶಕ್ತಿಗೆ ಹೆಂಗ ಅವ್ರು ಒಪ್ಪಿದ್ರು, ಇವರು ಹತ್ತು ಹನ್ನೆರಡು ಮಂದಿ ಹದಿನೈದು ಮಂದಿ ಸರ್
ಅಲ್ಲ, ಅದು ಯಶಸ್ವಿ ಆಗ್ಲಿಲ್ಲ.
ಅದ ಆಗಿತ್ತು, ಸ್ವಲ್ಪ ಪ್ರಮಾಣದಾಗ ಆಯ್ತ್ರಿ, ಆಗಿಲ್ಲತ್ತಲ್ಲ.
ಅದು ಕಣ್ಣು ಒರ್ಸೋ ಮಾಡಿದ್ರು, ಎಲೆಕ್ಷನ್ ಬಂತು ಅಂತ ಹೇಳಿ.
ಇಲ್ಲ ಅಂದ್ರ ಒಂದು ಟೂ ಪರ್ಸೆಂಟ್ ಅಡಿಷನಲ್ ಕೊಟ್ಟಿದ್ರಲ್ರಿ.
ಅದೇ ಅದು ಕೋರ್ಟಿಗೆ ಹೋಯ್ತು, ಅವ್ರಿಗೆ ಗೊತ್ತಿತ್ತು ಅದು ಆಗಲ್ಲ ಸಕ್ಸಸ್ ಅಂತ ಹೇಳಿ.
ಹ್ಮ್ ಸರ್, ಕೋರ್ಟಿಗೆ ಹೋಗುದು ಬಿಡುದು ಅದು ವಿಷಯ ಬೇರೆ. ಕೋರ್ಟಿಗೆ ಹೋಗುದು ಯಾವ ಸರ್ಕಾರ ಇದ್ರು ಅವ್ರ ಕೈಯಾಗಿರ್ತೈತಿ, ಅದು ಮಾಡ್ತಾರ. ಈಗ ಮುಗಿಸ್ಬೇಕಂದ್ರ ಅದು ಕೋರ್ಟ್ ರಾತ್ರಾತ್ರಿ ತೆಗಿತಾರ, ಅದ್ರದ್ದೇನು ಸಂಬಂಧ ಇಲ್ಲ. ಆದ್ರೆ ಏನೇ ಆಗ್ಲಿ ಒಂದ್ ಹೆಜ್ಜೆ ಮುಂದೆ ಹೋಗಿದ್ವಿ ನಾವು, ಒಂದ್ ಸ್ವಲ್ಪ ಅವಕಾಶ ಕೊಟ್ಟಿದ್ರು
ಈಗ
ಈಗ ಬಸವಣ್ಣನ ಕುರಿತಾಗಿ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಬಸವನಗೌಡರು ಅಂತ ಎಲ್ಲಾ ಕಡೆ ಲಿಂಗಾಯತರು ಪ್ರತಿಭಟನೆ ಮಾಡ್ತಾರೆ. ನಿಮ್ದು ಏನು ಸ್ಟ್ಯಾಂಡ್ ಇದೆ?
ಸರ. ಅವ್ರು ಮಾತಾಡೋರು ಬಸವನಗೌಡರು ವಿರೋಧಿಗಳು ಮಾತಾಡ್ತಾರ, ಆದ್ರೆ ಬಸವನಗೌಡರು ಮಾತಾಡಿದ್ದು ಹಂಗಲ್ಲ, ಅದು ಮಾತಾಡಿದ್ದು ಹೇಳೇ ಇಲ್ಲ. ತ್ರಾಸ ಹೆಂಗ್ ಕೊಡ್ತಾರ ಅನ್ನೋ ನಾನು ಮಾತಾಡೋ ಅಲ್ಲ, ನಾ ಹೇಳ್ತೀನಿ ಒಂದ್ ಮಿನಿಟ್ ರೀ.
ಅಲ್ಲ, ಹೊಳಗ್ ಹಾರಿ ಸತ್ತ ಅನ್ನೋದು ಒಪ್ಕೋತೀರಿ ನೀವು?
ನಾ ಅವ್ರು ಮಾತಾಡುವಾಗ ನಾನು ಇದ್ದೆ, ಕೇಳೀನಿ. ಅವ್ರು ಹೆಂಗಂದ್ರ ಜನ ಮಂದಿ ಹೆಂಗ ತ್ರಾಸ ಕೊಡ್ತಾರ ಬಸವಣ್ಣನವ್ರಿಗೆ ಬಿಟ್ಟಿಲ್ಲ ಆ ಆ ಕಾಲದಾಗ ಹನ್ನೆರಡನೇ ಶತಮಾನದೊಳಗ. ಅದಕ್ಕ ಹಂಗ ಅದನ್ನ ಆ ಮಾಸ ಹೇಳಿದ್ರ ಇವರು ಏನೇನೋ ಕತಿ ಕಟ್ತಾರ್ರಿ, ಅವ್ರು ಆಗ್ಲಾರ್ದವ್ರು.
ಅಲ್ಲಲ್ರಿ, ಹೇಳಿದ್ದು ವಿಡಿಯೋನೇ ಇದೆ.
ಹಾ
ನೀವು ಹೊಳ್ಯಾಗ ಹಾರಿ ಸತ್ತ ಅನ್ನೋದು ಬೇರೆ, ಲಿಂಗೈಕ್ಯ ಆಗಿ ಅನ್ನೋದು ಬೇರೆ, ಪದಗಳದಾವ್ರಿ.
ನೋಡ್ರಿ, ಅದ್ರ ಬಗ್ಗೆ ಅದು ಅವ್ರು ಆ ಲೆವೆಲ್ ಚರ್ಚೆ ನಡೆದ.
ಅಲ್ಲಲ್ಲ, ನಿಮ್ ಸ್ಟ್ಯಾಂಡ್ ಏನು?
ನಮ್ ಸಮ
ಅವ್ರು ಅವ್ರು ಬಿಟ್ಬಿಡ್ರಿ, ನಿಮ್ ಸ್ಟ್ಯಾಂಡ್ ಏನು?
ಏನ್ ನಮ್ಮ ಸ್ಟ್ಯಾಂಡ್ ಏನಿಲ್ಲ. ಸಮ ಸಮಾಜದ ಆಗ ಬಸವಣ್ಣರವ್ರಿಗೆ ತೊಂದರೆ ಕೊಟ್ಟಿದ್ದು ಖರೆ. ಅವ್ರು ಯಾವ ರೀತಿ ಮಾಡಿದ್ರು ಅಂತ ಇತಿಹಾಸಗಳು ಏನ್ ಹೇಳ್ತಾವ ಅದನ್ನ ನಾವು ನಂಬ್ಕೋತ ಹೋಗ್ತೀವಿ ಅಷ್ಟೇ. ಒಂದ್ ಇತಿಹಾಸ ಹಂಗ ಹೇಳ್ತದ, ಒಂದ್ ಇತಿಹಾಸ ಹೆಂಗ್ ಹೇಳ್ತದ, ಸ್ಪಷ್ಟತೆ ಇಲ್ಲ ನಮಗ.
ನಿಮ್ಗೂ ಸ್ಪಷ್ಟತೆ ಇಲ್ಲ ನಿಮ್ಗ.
ಯಾಕಂದ್ರೆ ಇಲ್ಲ ಆದದ್ದಂತ್ರು ಖರೆ, ಆದ್ರೆ ಹೆಂಗಾಯ್ತು ಅದಕ್ಕ ನಮ್ಮವ್ರನ್ನ ಲಿಂಗಾಯಕ ಆದ್ರ ಅಂತ ಹೇಳುದು, ಮತ್ತೊಬ್ರು ಯಾರ್ಯಾರ ವಿರೋಧ ಪಕ್ಷದವ್ರನ್ನ ಹಾರ್ ಜಿಗಿದ್ರು ಅನ್ನೋದು, ಹಾರ ಹೋದ್ರು ಅನ್ನೋದು, ಹಿಂಗಲ್ಲ. ಹಂಗ ಬರೋ ಭಾವನೆ ಅಷ್ಟೇ.
ಅಲ್ಲ ರುದ್ರಗೌಡ್ರ, ನೀವು ಲಿಂಗಾಯತರು ಬಹಳ ಹಳೇ ನಾಯಕರು ಮತ್ತು ಹಳೇ ಮುತ್ಸದಿಗಳು ವ್ಯಕ್ತಿಗಳು ನಿಮಗೆ ಇನ್ನ ಬಸವಣ್ಣನ ಬಗ್ಗೆ ಗೊತ್ತಿಲ್ಲ.
ಇಲ್ಲ ಅಲ್ಲ ಸರ್, ಬಸವಣ್ಣ ಬಗ್ಗೆ ಗೊತ್ತದ. ಬಸವಣ್ಣ ಒಳ್ಳೆಯವ್ರು ಇದ್ರಂತೇಳಿ ಅವರು ಇಷ್ಟೆಲ್ಲಾ ಹನ್ನೆರಡನೇ ಶತಮಾನದೊಳಗೆ ಈಗ ಏನ್ ಮಾಡ್ತಾರ ಇದನ್ನೆಲ್ಲ ಮಾಡಿದ್ರು ಅವ್ರು ಪಾರ್ಲಿಮೆಂಟ್ ಅವಾಗೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವ್ರು ಸುಧಾರಣೆ ಮಾಡಿದ್ರು ಸಹಿತ ಒಳಗೆ ಕಿಡಿಗೇಡಿಗಳು ಇರ್ತಾರಲ್ರಿ, ಅವರು ಯಾವತ್ತು ಅವತ್ತು ಹೋದಾರ ಇವತ್ತು ಹೋದಾರ ಅಂತ ಹೇಳಿದ್ರು ಅವ್ರು. ಅವ್ರು ಕೆಡಿಸಿದಾರ ಬಸವಣ್ಣವ್ರ ಬಗ್ಗೆ. ಅವ್ರು ಮಾಡಿದ್ದು ನಾ ಅಲ್ಲ, ದೇಶ ಇಡೀ ದೇಶ ಜಗತ್ತೇ ಒಪ್ತತ್ರಿ.
ತಪ್ಪು ತಪ್ಪೇ ಅಂತ ಒಪ್ಪಿಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋ ದೃಷ್ಟಿಕೋನದಲ್ಲಿ ಹೇಳ್ತೀನಿ.
ಅಲ್ಲ ಅಲ್ಲ ಅಂದ್ರ ಜಗತ್ತನೇ ಒಪ್ತತಿ ಬಸವಣ್ಣವ್ರ ಬಗ್ಗೆ ಎರಡು ಮಾತು ಇಲ್ಲೇ ಇಲ್ರಿ, ಯಾರ್ದೂ ಇಲ್ಲ. ಅಜ ಇಡೀ ಜಗತ್ತನೇ ಒಪ್ಕೊಂಡು ಹೊತ್ತಿನೊಳಗೆ ನಾವು ಹೇಳುದಲ್ಲ. ಆದ್ರ ಅವಾಗನೂ ಕಿಡಿಗೇಡಿಗಳಿದ್ರು, ಮಹಾತ್ಮ ಗಾಂಧಿಗೇನು ಕಿಡಿಗೇಡಿಗಳಿದ್ರು
ಬಸವಣ್ಣನವ್ರ ಬಗ್ಗೆ ಯಾರೇ ಮಾತಾಡಿದ್ರು, ಯಾರೇ ಅವಮಾನ ಮಾಡಿದ್ರು ಅವ್ರಿಗೆ ವಿರೋಧ ಅದ ನಮ್ದು. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಇದು ಸ್ಪಷ್ಟತೆ. ಬಟ್ ಏನೈತಿ, ಆ ಸಮಯ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡ್ಯಾರ ಅವ್ರಿಗೆ ಏನೈತಿ ನೀವು ಪ್ರಶ್ನೆಯನ್ನು ಕೇಳ್ಬೇಕಾಗ್ತದೆ. ಬಸವಣ್ಣವ್ರ ಬಗ್ಗೆ ಜಗತ್ತಿನಲ್ಲಿ, ಈ ರಾಜ್ಯದಲ್ಲೆಲ್ಲ, ಈ ದೇಶದಲ್ಲೆಲ್ಲ, ಇಡೀ ಜಗತ್ತಿನಲ್ಲಿ ಅವಮಾನ ಮಾಡಿದ್ರೆ ಅದನ್ನ ನಾವು ಸಹಿಸಂಗಿಲ್ಲ.
ನೋಡ್ರಿ, ಈಗ ನೀವು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾಡತ್ತಾರೆ.
ಹಾ, ಇದ್ರ ಬಗ್ಗೆ ಬರೋಣ. ಈಗ ಮೀಸಲಾತಿ ಹೋರಾಟದ ಬಗ್ಗೆ, ರೂಪರೇಷೆ ಬಗ್ಗೆ
ಈಗ ನೀವು ಪ್ರತಿ ಬಾರಿ ಏನ್ ಮಾಡ್ತೀರಿ, ಇದೇ ಕೊನೆಯ ಹೋರಾಟ, ಇದೇ ಕೊನೆಯ ಹೋರಾಟ ಅಂತೀರಿ, ಮತ್ತೊಂದು ಹೋರಾಟ ನಡೆದ ಬರ್ತದೆ.
ಈಗ
ನೋ- ನೋಡ್ರಿ
ಸರ. ಕರೆಕ್ಟ್ ನೀವು ಹೇಳೋದು. ಯಾಕಂದ್ರೆ ಒಂದ್ ಸ್ವಲ್ಪ ತಾಳ್ಮೆ ಅನ್ನೋದು ಬೇಕು ಅನ್ನೋ ದೃಷ್ಟಿಯಿಂದ ಒಮ್ಮಿಂದೊಮ್ಮೆ ಉಗ್ರಕ್ಕೆ ಹೋಗುದು ಬೇಡ, ಅವ್ರಿಗೆ ಟೈಮ್ ಕೊಟ್ಟು ನೋಡ್ಬೇಕು ಅನ್ನೋ ದೃಷ್ಟಿಯಿಂದ ನೀವು ಹೇಳಿದಂಗ ಖರೆ ಆಗೇತು, ಹಾಕೋತ ಬಂದದು.
ನೋಡ್ರಿ.
ಮಾತಾಡಿ.
ಈಗ ಪ್ರಥಮದಲ್ಲೇ
ಇಲ್ಲ ವೇದಿಕೆಗೆ
ಅಲ್ರಿ, ಹಿಗ್ಗಾಮಗ್ಗ ಎದಕ್ ಬೈತಾರ್ರಿ ಅವ್ರ?
ಅದೇ ಅವ್ರು ಇವ್ರಿಗೆ ಬೈತಾರೆ, ಇವ್ರು ಅವ್ರಿಗೆ ಬೈತಾರೆ.
ಏನ್ರಿ ಅಪ ಹಂಗ ಹಂಗಿಲ್ಲ.
ಹಂಗಾಗಿ ನಿಮ್ ವೇದಿಕೆ ಎಲ್ಲರಿಂದ ಭರ್ತಿ ಆಗ್ತಾ ಇಲ್ಲ, ಖಾಲಿ ಆಗ್ತಾ ಇಲ್ಲ.
ಅಲ್ಲ, ನೀವು ಮಾತಾಡಿದ್ರೇನು ಮಾಡ್ತೀರೇನು ಅಂತ ಬೈತಾರ. ನೀವು ಮಾತಾಡಿದ್ರಿ ಇಪ್ಪತ್ನಾಲ್ಕು ತಾಸಿನೊಳಗೆ ಕೊಡ್ತೇವೆ ಅಂತ ಹೇಳಿ. ಬಿಜೆಪಿ ಸರ್ಕಾರ ಇದ್ದಾಗ ಏನ್ ಮಾತಾಡ್ತಿದ್ದು, ಧ್ವನಿ ಏನ್ ಬರ್ತಿತ್ತು ನಿಮ್ದು?
ಅವು ಏನಾಗಿದಾವೆ, ರಾಜಕೀಯ ಟೀಕೆಗಳಾಗಿದ್ದಾವೆ.
ಹಾ ಹಾ ಹ್ಮ್
ಅವ್ರು ಯತ್ನಾಳ್ ಅವರು ಸಮಾಜದ ಹಿತದೃಷ್ಟಿಯಿಂದ ಮಾತಾಡಿದ್ರು, ಅದು ರಾಜಕೀಯ ಸ್ವರೂಪ ಪಡೆಯುತ್ತೆ, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಈಗ ನೀವು ಆ ತರ ಪಕ್ಷಾತೀತವಾದ ಹೋರಾಟ ರೂಪಿಸಿ ಮತ್ತು ಪಕ್ಷಾತೀತ ಹೋರಾಟ
ಸರ್, ನಾವೀಗೇನಲ್ಲ, ಒಂದ್ ಮಿನಿಟ್, ನಾ ಈಗ ಅವಾಗ ಹೆಂಗ ಬಸನಗೌಡ್ರಿಗೆ ತಮ್ಮ ಸ್ವಪಕ್ಷನ ಸ್ವ ಮುಖ್ಯಮಂತ್ರಿನ ವಿರೋಧ ಹಾಕೊಂಡು ಮಾಡಿದ್ರು, ಇವ್ರು ಹಂಗ ಗಟ್ಟಿ ಆಗಲಿ, ಒಂದ್ ಸ್ವಲ್ಪ ಹೋಗಿ ನಿಂದ್ರಲ್ಲಿ ಧ್ವನಿ ಎತ್ಲಿ. ಅವಾಗ ಇವ್ರಿಗೆ ಹೆಂಗ ಬಸನಗೌಡ್ರಿಗೆ ಒಬ್ಬರು ಒಂದ ಶಕ್ತಿಗೆ ಹೆಂಗ ಅವ್ರು ಒಪ್ಪಿದ್ರು, ಇವರು ಹತ್ತು ಹನ್ನೆರಡು ಮಂದಿ ಹದಿನೈದು ಮಂದಿ ಸರ್ ಅದ ಆಗಿತ್ತು, ಸ್ವಲ್ಪ ಪ್ರಮಾಣದಾಗ ಆಯ್ತ್ರಿ, ಆಗಿಲ್ಲತ್ತಲ್ಲ.
ಅಲ್ಲ, ಅದು ಯಶಸ್ವಿ ಆಗ್ಲಿಲ್ಲ. ಅದು ಕಣ್ಣು ಒರ್ಸೋ ತಂತ್ರ ಮಾಡಿದ್ರು, ಎಲೆಕ್ಷನ್ ಬಂತು ಅಂತ ಹೇಳಿ.
ಇಲ್ಲ ಅಂದ್ರ ಒಂದು ಟೂ ಪರ್ಸೆಂಟ್ ಅಡಿಷನಲ್ ಕೊಟ್ಟಿದ್ರಲ್ರಿ.
ಅದೇ ಅದು ಕೋರ್ಟಿಗೆ ಹೋಯ್ತು, ಅವ್ರಿಗೆ ಗೊತ್ತಿತ್ತು ಅದು ಆಗಲ್ಲ ಸಕ್ಸಸ್ ಅಂತ ಹೇಳಿ.
ಹ್ಮ್ ಸರ್, ಕೋರ್ಟಿಗೆ ಹೋಗುದು ಬಿಡುದು ಅದು ವಿಷಯ ಬೇರೆ. ಕೋರ್ಟಿಗೆ ಹೋಗುದು ಯಾವ ಸರ್ಕಾರ ಇದ್ರು ಅವ್ರ ಕೈಯಾಗಿರ್ತೈತಿ, ಅದು ಮಾಡ್ತಾರ. ಈಗ ಮುಗಿಸ್ಬೇಕಂದ್ರ ಅದು ಕೋರ್ಟ್ ರಾತ್ರಾತ್ರಿ ತೆಗಿತಾರ, ಅದ್ರದ್ದೇನು ಸಂಬಂಧ ಇಲ್ಲ. ಆದ್ರೆ ಏನೇ ಆಗ್ಲಿ ಒಂದ್ ಹೆಜ್ಜೆ ಮುಂದೆ ಹೋಗಿದ್ವಿ ನಾವು, ಒಂದ್ ಸ್ವಲ್ಪ ಅವಕಾಶ ಕೊಟ್ಟಿದ್ರು.
ಗೌಡ್ರ, ಈಗ
ಈಗ ಬಸವಣ್ಣನ ಕುರಿತಾಗಿ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಬಸವನಗೌಡರು ಅಂತ ಎಲ್ಲಾ ಕಡೆ ಲಿಂಗಾಯತರು ಪ್ರತಿಭಟನೆ ಮಾಡ್ತಾರೆ. ನಿಮ್ದು ಏನು ಸ್ಟ್ಯಾಂಡ್ ಇದೆ?
ಸರ, ಅವ್ರು ಮಾತಾಡೋರು ಬಸವನಗೌಡರು ವಿರೋಧಿಗಳು ಮಾತಾಡ್ತಾರ. ಆದ್ರೆ ಬಸವನಗೌಡರು ಮಾತಾಡಿದ್ದು ಹಂಗಲ್ಲ, ಅದು ಮಾತಾಡಿದ್ದು ಹೇಳೇ ಇಲ್ಲ. ತ್ರಾಸ ಹೆಂಗ್ ಕೊಡ್ತಾರ ಅನ್ನೋ ನಾನು ಮಾತಾಡೋ ಅಲ್ಲ, ನಾ ಹೇಳ್ತೀನಿ ಒಂದ್ ಮಿನಿಟ್ ರೀ.
ಅಲ್ಲ, ಹೊಳಗ್ ಹಾರಿ ಸತ್ತ ಅನ್ನೋದು ಒಪ್ಕೋತೀರಿ ನೀವು?
ನಾ ಅವ್ರು ಮಾತಾಡುವಾಗ ನಾನು ಇದ್ದೆ, ಕೇಳೀನಿ. ಅವ್ರು ಹೆಂಗಂದ್ರ ಜನ ಮಂದಿ ಹೆಂಗ್ ತ್ರಾಸ ಕೊಡ್ತಾರ ಬಸವಣ್ಣನವ್ರಿಗೆ ಬಿಟ್ಟಿಲ್ಲ ಆ ಆ ಕಾಲದಾಗ ಹನ್ನೆರಡನೇ ಶತಮಾನದೊಳಗ. ಅದಕ್ಕ ಹಂಗ ಅದನ್ನ ಆ ಮಾಸ ಹೇಳಿದ್ರ ಇವ್ರು ಏನೇನೋ ಕತಿ ಕಟ್ತಾರ್ರಿ, ಅವ್ರು ಆಗ್ಲಾರ್ದವ್ರು.
ಅಲ್ಲಲ್ಲ, ಹೇಳಿದ್ದು ವಿಡಿಯೋನೇ ಇದೆ.
ಹಾ
ನೀವು ಹೊಳಗ್ ಹಾರಿ ಸತ್ತ ಅನ್ನೋದು ಬೇರೆ, ಲಿಂಗೈಕ್ಯ ಆಗಿ ಅನ್ನೋದು ಬೇರೆ, ಪದಗಳದಾವ್ರಿ.
ನೋಡ್ರಿ, ಅದ್ರ ಬಗ್ಗೆ ಅದು ಅವ್ರು ಆ ಲೆವೆಲ್ ಚರ್ಚೆ ನಡೆದ.
ಅಲ್ಲಲ್ಲ, ನಿಮ್ ಸ್ಟ್ಯಾಂಡ್ ಏನು?
ನಮ್ ಸಮ
ಅವರು ಅವ್ರು ಬಿಟ್ಬಿಡಿ, ನಿಮ್ ಸ್ಟ್ಯಾಂಡ್ ಏನು?
ಏನ್ ನಮ್ಮ ಸ್ಟ್ಯಾಂಡ್ ಏನಿಲ್ಲ. ಸಮ ಸಮಾಜದ ಆಗ ಬಸವಣ್ಣರವ್ರಿಗೆ ತೊಂದರೆ ಕೊಟ್ಟಿದ್ದು ಖರೆ. ಅವ್ರು ಯಾವ ರೀತಿ ಮಾಡಿದ್ರು ಅಂತ ಇತಿಹಾಸಗಳು ಏನ್ ಹೇಳ್ತಾವ ಅದನ್ನ ನಾವು ನಂಬ್ಕೋತ ಹೋಗ್ತೀವಿ ಅಷ್ಟೇ. ಒಂದ್ ಇತಿಹಾಸ ಹಂಗ ಹೇಳ್ತದ, ಒಂದ್ ಇತಿಹಾಸ ಹೆಂಗ್ ಹೇಳ್ತದ, ಸ್ಪಷ್ಟತೆ ಇಲ್ಲ ನಮಗ.
ನಿಮ್ಗೂ ಸ್ಪಷ್ಟತೆ ಇಲ್ಲ ನಿಮ್ಗ.
ಯಾಕಂದ್ರೆ ಇಲ್ಲ ಆದದ್ದಂತ್ರು ಖರೆ, ಆದ್ರೆ ಹೆಂಗಾಯ್ತು ಅದಕ್ಕ ನಮ್ಮವ್ರನ್ನ ಲಿಂಗಾಯಕ ಆದ್ರ ಅಂತ ಹೇಳುದು, ಮತ್ತೊಬ್ರು ಯಾರ್ಯಾರ ವಿರೋಧ ಪಕ್ಷದವ್ರನ್ನ ಹಾರ್ ಜಿಗಿದ್ರು ಅನ್ನೋದು, ಹಾರ ಹೋದ್ರು ಹಿಂಗಲ್ಲ, ಹಂಗ ಬರ ಭಾವನೆ ಅಷ್ಟೇ
ಅಲ್ಲ, ನೀವು ಲಿಂಗಾಯತರು ಬಹಳ ಹಳೇ ನಾಯಕರು ಮತ್ತು ಹಳೇ ಮುತ್ಸದಿಗಳು ವ್ಯಕ್ತಿಗಳು, ನಿಮಗೆ ಇನ್ನ ಬಸವಣ್ಣನ ಬಗ್ಗೆ ಗೊತ್ತಿಲ್ಲ.
ಇಲ್ಲ. ಅಲ್ಲ ಸರ್, ಬಸವಣ್ಣ ಬಗ್ಗೆ ಗೊತ್ತದ. ಬಸವಣ್ಣ ಒಳ್ಳೆಯವ್ರಿದ್ರಂತೇಳಿ ಅವರು ಇಷ್ಟೆಲ್ಲಾ ಹನ್ನೆರಡನೇ ಶತಮಾನದೊಳಗೆ ಈಗ ಏನ್ ಮಾಡ್ತಾರ ಇದನ್ನೆಲ್ಲ ಮಾಡಿದ್ರು ಅವ್ರು ಪಾರ್ಲಿಮೆಂಟ್ ಅವಾಗೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವ್ರು ಸುಧಾರಣೆ ಮಾಡಿದ್ರು ಸಹಿತ ಒಳಗೆ ಕಿಡಿಗೇಡಿಗಳು ಇರ್ತಾರಲ್ರಿ, ಅವರು ಯಾವತ್ತು ಅವತ್ತು ಹೋದಾರ ಇವತ್ತು ಹೋದಾರ ಅಂತ ಹೇಳಿದ್ರು ಅವ್ರು. ಅವ್ರು ಕೆಡಿಸಿದಾರ ಬಸವಣ್ಣವ್ರ ಬಗ್ಗೆ. ಅವ್ರು ಮಾಡಿದ್ದು ನಾ ಅಲ್ಲ, ದೇಶ ಇಡೀ ದೇಶ ಜಗತ್ತೇ ಒಪ್ತತ್ರಿ.
ತಪ್ಪು ತಪ್ಪೇ ಅಂತ ಒಪ್ಕೊಳ್ಳೋಕ ಸಾಧ್ಯ ಇಲ್ಲ ಅನ್ನೋ ದೃಷ್ಟಿಕೋನದಲ್ಲಿ
ಅಲ್ಲ ಅಲ್ಲ ಅಂದ್ರ ಜಗತ್ತನೇ ಒಪ್ತತಿ ಬಸವಣ್ಣವ್ರ ಬಗ್ಗೆ ಎರಡು ಮಾತು ಇಲ್ಲೇ ಇಲ್ರಿ, ಯಾರ್ದೂ ಇಲ್ಲ. ಅಜ ಇಡೀ ಜಗತ್ತನೇ ಒಪ್ಕೊಂಡು ಹೊತ್ತಿನೊಳಗೆ ನಾವು ಹೇಳುದಲ್ಲ. ಆದ್ರ ಅವಾಗನೂ ಕಿಡಿಗೇಡಿಗಳಿದ್ರು, ಮಹಾತ್ಮ ಗಾಂಧಿಗೇನು ಕಿಡಿಗೇಡಿಗಳಿದ್ರು
ಬಸವಣ್ಣನವ್ರ ಬಗ್ಗೆ ಯಾರೇ ಮಾತಾಡಿದ್ರು, ಯಾರೇ ಅವಮಾನ ಮಾಡಿದ್ರು ಅವ್ರಿಗೆ ವಿರೋಧ ಅದ ನಮ್ದು. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಇದು ಸ್ಪಷ್ಟತೆ. ಬಟ್ ಏನೈತಿ, ಆ ಸಮಯ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡ್ಯಾರ ಅವ್ರಿಗೆ ಏನೈತಿ ನೀವು ಪ್ರಶ್ನೆಯನ್ನು ಕೇಳ್ಬೇಕಾಗ್ತದೆ. ಬಸವಣ್ಣವ್ರ ಬಗ್ಗೆ ಜಗತ್ತಿನಲ್ಲಿ, ಈ ರಾಜ್ಯದಲ್ಲೆಲ್ಲ, ಈ ದೇಶದಲ್ಲೆಲ್ಲ, ಇಡೀ ಜಗತ್ತಿನಲ್ಲಿ ಅವಮಾನ ಮಾಡಿದ್ರೆ ಅದನ್ನ ನಾವು ಸಹಿಸಂಗಿಲ್ಲ.
ನೋಡ್ರಿ, ಈಗ ನೀವು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾಡತ್ತಾರೆ.
ಹಾ, ಇದ್ರ ಬಗ್ಗೆ ಬರೋಣ. ಈಗ ಮೀಸಲಾತಿ ಹೋರಾಟದ ಬಗ್ಗೆ, ರೂಪರೇಷೆ ಬಗ್ಗೆ
ಈಗ ನೀವು ಪ್ರತಿ
ಬಿಡ
ಈಗ ಒಂದ್.
ಬಾರಿ ಏನ್ ಮಾಡ್ತೀರಿ, ಇದೇ ಕೊನೆಯ ಹೋರಾಟ, ಇದೇ ಕೊನೆಯ ಹೋರಾಟ ಅಂತೀರಿ, ಮತ್ತೊಂದು ಹೋರಾಟ ನಡೆದ ಬರ್ತದೆ.
ನೋ- ನೋಡ್ರಿ
ಸರ ಕರೆಕ್ಟ್ ನೀವು ಹೇಳೋದು.
ಹೌದಲ್ಲ?
ಯಾಕಂದ್ರೆ ಒಂದ್ ಸ್ವಲ್ಪ ತಾಳ್ಮೆ ಅನ್ನೋದು ಬೇಕು ಅನ್ನೋ ದೃಷ್ಟಿಯಿಂದ ಒಮ್ಮಿಂದೊಮ್ಮೆ ಉಗ್ರಕ್ಕೆ ಹೋಗುದು ಬೇಡ, ಅವ್ರಿಗೆ ಟೈಮ್ ಕೊಟ್ಟು ನೋಡ್ಬೇಕು ಅನ್ನೋ ದೃಷ್ಟಿಯಿಂದ ನೀವು ಹೇಳಿದಂಗ ಖರೆ ಆಗೇತು, ಹಾಕೋತ ಬಂದದು.
ನೋಡ್ರಿ.
ಮಾತಾಡಿ.
ಈಗ ಪ್ರಥಮದಲ್ಲಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।